ಸ್ನೇಹಿತರೆ ನಮಸ್ಕಾರ. The special ಸ್ಟೋರಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಜೀವನ ಹೇಗಾಗಿದೆ ಅಂದರೆ, ನಾವು ನೈಸರ್ಗಿಕ ಬದುಕಿನಿಂದ, ಬದುಕಿನ ಶೈಲಿಯಿಂದ ತುಂಬ ದೂರ ಆಗಿಬಿಟ್ಟಿದ್ದೇವೆ. ನಮಗೆ ಗೊತ್ತಿದೆ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ಕುಡಿಯೋದ್ರಿಂದ ನಮಗೆ ಅನಾರೋಗ್ಯ ಬರುತ್ತೆ. ಆದರೆ ಅದನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಫ್ರಿಜ್ಜಿಂದ ನಾವು ಫುಡ್ಡನ್ನು ಇಟ್ಟು ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದ್ರಿಂದ ನಮ್ಗೆ ಅನಾರೋಗ್ಯ ಬರುತ್ತೆ ಅಂತ ನಮಗೆ ಗೊತ್ತಿದೆ. ಆದರೆ ಅದನ್ನು ನಾವು ತಡಿಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಜೀವನ ಶೈಲಿ ತುಂಬ ಮುಂದೆ ಬಂದು ನಾವು ನೈಸರ್ಗಿಕ ಜೀವನದಿಂದ ದೂರ ಆಗಿಬಿಟ್ಟಿದೆ. ಇದರ ಪರಿಣಾಮ ನಾವು ಅನಾರೋಗ್ಯವನ್ನು ಅನುಭವಿಸ್ತಾ ಇದ್ದೇವೆ. ಅನಾರೋಗ್ಯ ಎನ್ನುವುದು ಇವತ್ತು ಅವರಿಗೆ ಇವರಿಗೆ ಅಂತಲ್ಲ, ಎಲ್ಲರನ್ನೂ ಕಾಡುವಂತಹ ಸಂಗತಿಯಾಗಿದೆ. ಅನಾರೋಗ್ಯ ಏನೋ ಬಂದಿದೆ, ಎದುರಿಗೆ ಡಾಕ್ಟ್ರ್ ಇದ್ದಾರೆ, ಅದನ್ನು ನಾನು ಕಡಿಮೆ ಮಾಡಿಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಅವರು. ಆದರೆ ಅದಕ್ಕೆ ಅನುಕೂಲವಾಗುವಂಥ, ಅಗತ್ಯವಾಗುವಂಥ ಹಣ ನಮ್ಮಲ್ಲಿದೆಯಾ? ಆ ವ್ಯವಸ್ಥೆ ನಮ್ಮಲ್ಲಿದೆಯಾ? ಈಗ ನಾವು ನಮ್ಮ ಫೈನಾನ್ಸನ್ನು, ನಮ್ಮ ಜೀವನದಲ್ಲಿ ಆರ್ಥಿಕತೆಯನ್ನು ನಾವು ಹೇಗೆ ಯೋಜಿಸಬೇಕು, ಅದು ಇವತ್ತಿನ ಅತಿ ಅಗತ್ಯವಾದಂತಹ ಸಂಗತಿ. ಆದ್ದರಿಂದ ರಾಘವೇಂದ್ರ ಹೆಗಡೆಯವರು ಅವರು 15 ವರ್ಷದಿಂದ ಹೆಲ್ತ್ ಇನ್ಶೂರೆನ್ಸ್ ಅಡ್ವೈಸರ್ ಆಗಿ, ಇನ್ಶೂರೆನ್ಸ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇರುವಂಥವ್ರು, ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಕೂಡ ಹೌದು. ಅವ್ರ ಜೊತೆ ನಮಗೆ ಅಗತ್ಯವಾದಂತಹ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಆಗಲಿ, ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗಲಿ, ಅಥವಾ ನಮ್ಮ ಹಣಕಾಸು ಯೋಜನೆಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ನಾವು ಪಡೆದುಕೊಳ್ಳೋಣ. ಆದ್ದರಿಂದ ಇವತ್ತು ರಾಘವೇಂದ್ರ ಹೆಗಡೆಯವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಅವ್ರನ್ನ ಮಾತಾಡಿಸೋಣ. ರಾಘವೇಂದ್ರ ಹೆಗಡೆಯವರೇ, ಈಗ ನೀವು ಇನ್ಶೂರೆನ್ಸ್ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ಆರೋಗ್ಯ ವಿಮೆ ಅಥವಾ ಹೆಲ್ತ್ ಇನ್ಶೂರೆನ್ಸ್ ಇವತ್ತು ಅತ್ಯಗತ್ಯವಾಗಿದೆ. ಈಗ ಯುದ್ಧಕ್ಕೆ ಹೊರಟಂತಹ ಒಬ್ಬ ಯೋಧ ಹೇಗೆ ಶಿರಸ್ತ್ರಾಣವನ್ನು, ಎದೆ ಕವಚವನ್ನು, ಗುರಾಣಿಯನ್ನು ಹಿಡ್ಕೊಂಡು ಹೋಗ್ತಾನೆ, ನಾವು ಕೂಡ ಇವತ್ತಿನ ಆಧುನಿಕ ಯುಗದಲ್ಲಿ ಆರ್ಥಿಕ ಯುದ್ಧವನ್ನು ಮಾಡಬೇಕಾಗಿದೆ, ಸಾಮಾಜಿಕ ಯುದ್ಧವನ್ನು ಮಾಡಬೇಕಾಗಿದೆ. ಆ ಯುದ್ಧಕ್ಕೆ ಹೋಗುವಾಗ ಯಾವ್ಯಾವ ರಕ್ಷಣಾ ಕವಚಗಳು ಬೇಕು, ಅದರಲ್ಲಿ ಮುಖ್ಯವಾಗಿ ಯಾವುದು, ಇದರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನೀವು ನನ್ನ ಹಲವು ಸಂಚಿಕೆಗಳನ್ನು ನೋಡಿದ ಹಾಗೆ ನಾನು ಬೇರೆಯವ್ರನ್ನ ಮಾತಾಡಿಸ್ತಾ ಇದ್ದೆ. ಇವತ್ತು ನನ್ನನ್ನು ಬೇರೆಯವ್ರು ಮಾತಾಡಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಸಣ್ಣ ಕಾರಣ ಇದೆ. ಏನು ಅಂತಂದರೆ, ಇವತ್ತಿನ ದಿನಮಾನದಲ್ಲಿ ಪ್ರಮುಖವಾಗಿ ಆರ್ಥಿಕ ಯೋಜನೆಯಲ್ಲಿ ಆರೋಗ್ಯ ವಿಮೆಯೂ ಸಹಿತ ಒಂದು ಪ್ರಮುಖವಾದ ಅಂಶ. ಯಾಕೆ ಅಂತಂದರೆ ಎಲ್ಲ ಯೋಜನೆ ಮಾಡಿಬಿಟ್ಟು ಈ ಒಂದು ಆರೋಗ್ಯ ವಿಮೆ, ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಒಂದು ಪ್ಲ್ಯಾನಿಂಗ್ ಮಾಡ್ಕೊಳ್ಳದೇ ಇದ್ದರೆ ಅದೆಲ್ಲ ಯೋಜನೆಗಳು ತಲೆ ಕೆಳಗಾಗುವ ಎಲ್ಲ ಸಾಧ್ಯತೆಗಳಿವೆ. ಹಾಗಾಗಿ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಜನರಲ್ಲಿ ತುಂಬ ಗೊಂದಲಗಳಿವೆ. ಕೆಲವು ಆರೋಪ ಪ್ರತ್ಯಾರೋಪ ಏನೇನೋ ನಡೀತಾ ಇದೆ. ಈ ಸಮಸ್ಯೆಗಳ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಈ ಗೊಂದಲಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಾನು ಈ ಒಂದು ಸಂಚಿಕೆಯನ್ನು ರೂಪಿಸಿದ್ದೇನೆ. ನನಗೆ ಎಷ್ಟು ತಿಳಿದಿದೆಯೋ ಆ ಒಂದು ಮಾಹಿತಿಯಲ್ಲಿ ನಿಮ್ಮ ಗೊಂದಲವನ್ನು ಪರಿಹರಿಸಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಪ್ರಥಮತಃ ನೀವು ಕೇಳಿದ್ದು ಆರೋಗ್ಯ ವಿಮೆ ಎಂದರೇನು?
ಹೌದು.
Health insurance ಅಂತಂದರೆ ಒಂದು ವ್ಯಕ್ತಿ ಅನಾರೋಗ್ಯ ಅಥವಾ ಅಪಘಾತಕ್ಕೀಡಾಗಿ ಆತ 24 ಗಂಟೆ ಆಸ್ಪತ್ರೆ, ಕನಿಷ್ಠ 24 ಗಂಟೆ ಆಸ್ಪತ್ರೆ ಅಡ್ಮಿಟ್ ಆಗುವ ಪರಿಸ್ಥಿತಿ ಬಂದಾಗ ಅವನ ಚಿಕಿತ್ಸಾ ವೆಚ್ಚವನ್ನು ಭರಿಸುವ ಯೋಜನೆ Health insurance. ಮತ್ತು ಈ ಹೆಲ್ತ್ ಇನ್ಶೂರೆನ್ಸಿಗೆ ಮತ್ತು ಲೈಫ್ ಇನ್ಶೂರೆನ್ಸಿಗೆ ಯಾವುದೇ ರೀತಿಯ ಸಂಬಂಧವೇ ಇಲ್ಲ. ಲೈಫ್ ಇನ್ಶೂರೆನ್ಸ್ ಸೆಗ್ಮೆಂಟೇ ಬೇರೆ ಮತ್ತು ಅದರ ಕಾರ್ಯವಿಧಾನವೇ ಬೇರೆ, ಅದರ ಉದ್ದೇಶವೇ ಬೇರೆ.
ಓಕೆ.
Health insurance ಮಾತ್ರ ಈ ಆರೋಗ್ಯ ಸಂಬಂಧಿ ಏನು ಚಿಕಿತ್ಸಾ ವೆಚ್ಚವನ್ನು ಭರಿಸುವ ಯೋಜನೆ.
ಈಗ ಯಾರು ಆರೋಗ್ಯ ವಿಮೆಯನ್ನು ತಗೊಳ್ಬಹುದು, ಅದಕ್ಕೆ ಎಲಿಜಿಬಿಲಿಟಿ ಏನು?
ಯಾವುದು ಕರೆಕ್ಟ್. ಈಗ ಅದನ್ನು ಹೇಳುವ ಮುನ್ನ ಮತ್ತೊಂದು ವಿಷಯವನ್ನು ಹೇಳ್ತೇನೆ.
ಹಾಂ.
ಆರೋಗ್ಯ ವಿಮೆಯ ತತ್ವ ಏನು?
ಹ್ಞೂ
ಆರೋಗ್ಯ ವಿಮೆಯ ತತ್ವ ಏನು ಅಂತಂದರೆ, ಇಂದು ನಾನು ಆರೋಗ್ಯದಿಂದ ಇದ್ದೇನೆ, ಆರೋಗ್ಯದಿಂದಲೇ ಇರಲಿ.
ಹ್ಞೂ
ಆದರೆ ಆರೋಗ್ಯದಿಂದ ಇರದೇ ಇರುವ ಪರಿಸ್ಥಿತಿ ಎದುರಾದಾಗ ಹೆಲ್ಪಿಗೆ ಬರಲಿ ಅಂತ ಹೇಳಿ ಹೆಲ್ತ್ ಇನ್ಶೂರೆನ್ಸನ್ನು ತಗೊಳ್ಳೋದು.
ಹಾಂ.
ಅಂದರೆ ಆರೋಗ್ಯದಿಂದ ಇದ್ದಾಗಲೇ ಹೆಲ್ತ್ ಇನ್ಶೂರೆನ್ಸನ್ನು ತಗೊಳ್ಳುವುದು.
ಹ್ಞೂ ಹ್ಞೂ
ನಾನು ಆರೋಗ್ಯದಿಂದಲೇ ಉಳಿದೆ ಅಂತಂದರೆ ಆ ಹಣ ಯಾರು ತೊಂದರೆಯಲ್ಲಿದ್ದಾರೋ, ಯಾರು ಚಿಕಿತ್ಸೆ ವೆಚ್ಚ ಭರಿಸ್ಲಿಕ್ಕೆ ಬಂದಿದೆಯೋ ಅವರಿಗೆ ಬಳಕೆಯಾಗಲಿ.
ಹಾಂ, ಅವರಿಗೆ ಅನುಕೂಲ ಆಗುತ್ತೆ, ಬಳಕೆ ಆಗುತ್ತೆ.
ಇಲ್ಲ ಅಂತಹ ಪರಿಸ್ಥಿತಿ ನನಗೆ ಬಂತು ಅಂತಾದರೆ ಆ ಏನು ಕವರೇಜ್ ನನಗೆ ಸಿಗಲಿ.
ಹ್ಞೂ
ಇದರೊಳಗೆ ತುಂಬ ಒಂದು ವಿಷಯವನ್ನು ಹೇಳಬೇಕು ಅಂತಂದರೆ, ಇಲ್ಲಿ ಸ್ವಾರ್ಥವೂ ಇದೆ, ಪರಾರ್ಥವೂ ಇದೆ.
ಹ್ಞೂ ಓಕೆ.
ನನಗೆ ಅನಾರೋಗ್ಯ ಉಂಟಾದರೆ ಬರಲಿ, ಇಲ್ಲಿ ಸ್ವಾರ್ಥ ಇದೆ.
ಹಾಂ.
ನಾನು ಆರೋಗ್ಯದಿಂದ ಇದ್ದರೆ ಅದು ಬೇರೆಯವರಿಗೆ ಬಳಕೆಯಾಗಲಿ, ಪರಾರ್ಥ ಇದೆ.
ಹೌದು ಹೌದು.
ಇಲ್ಲಿ ಕವರೇಜ್ನ ಪ್ರಶ್ನೆ ಇದೆ, ನನ್ನ ಹೆಲ್ತಿಗೆ ಕವರೇಜ್ ಆಗಲಿ ಅನ್ನುವಂಥ ಪ್ರಶ್ನೆ ಇದೆ, ನನಗೆ ಕವರೇಜ್ ಸಿಕ್ಕಿದೆ ಅನ್ನುವಂಥ ಆತ್ಮವಿಶ್ವಾಸ ಇದೆ.
ಹ್ಞೂ ಹ್ಞೂ
ಸೊ ಈ ರೀತಿ ಈ Health insurance ಕಾನ್ಸೆಪ್ಟ್ ತುಂಬ ಸಂಕೀರ್ಣವಾದದ್ದು.
ಹ್ಞೂ ಹ್ಞೂ
ಮತ್ತು ಏನು ಕಳೆತ ಹಣ್ಣಿಗೂ ಕೊಳೆತ ಹಣ್ಣಿಗೂ ಒಂದು ದಿವಸ ವ್ಯತ್ಯಾಸ ಅಂತ ಹೇಳ್ತಾರಲ್ಲ, ಆ ರೀತಿಯ ಸ್ಥಿತಿ.
ಹಾಂ. ಓಕೆ ಓಕೆ.
ಇಂದು ನೀವು ಆರೋಗ್ಯದಿಂದ ಇದ್ದೀರಿ, ನೀವು ಇವತ್ತು ಏನು ಹೆಲ್ತ್ ಇನ್ಶೂರೆನ್ಸನ್ನು ತಗೊಳ್ಳಿಕ್ಕೆ ಅರ್ಹರಿದ್ದೀರಿ, ತಗೊಳ್ಳೋದು ಬಿಡೋದು ನಿಮಗೆ ವಿಷಯ.
ಹಾಂ. ಹ್ಞೂ ಹಾಂ.
ಆದರೆ ಇದೇ ವ್ಯಕ್ತಿ ನಾಳೆ ಅವನು ಅನಾರೋಗ್ಯಕ್ಕೆ ಈಡಾದ ಅಂತಂದ್ರೆ ಅವತ್ತು ಅವನು Health insurance ಬೇಕಿತ್ತು ಅಂತ ಬಯಸ್ತಾನೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆದರೆ ಕಂಪನಿ ಆತನಿಗೆ ಕೊಡಲಿಕ್ಕೆ ಸಿದ್ಧ ಆಗುವುದಿಲ್ಲ, ಕಂಪನಿ ಕೊಡುವುದಿಲ್ಲ.
ಹ್ಞೂ ಕೊಡೋದಿಲ್ಲ.
ಹಾಗಾಗಿ ಒಂದು ನೆಕ್ ಟು ನೆಕ್ ಅಂತೇವಲ್ಲ, ನೆಕ್ ಟು ನೆಕ್ ಅನ್ನುವ ಸ್ಥಿತಿಯಲ್ಲಿದೆ.
ಹ್ಞೂ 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 ಹ್ಞೂ
ಮತ್ತೆ ಪ್ರತಿ ಹಂತವೂ ಇದ್ರೊಳಗೆ ಬೋನಾಫೈಡ್ ಇಂಟೆನ್ಷನ್ ಅಂತ ಹೇಳ್ತೇವೆ ನಾವು, ಒಂದು ಸದಭಿರುಚಿ ಅಥವಾ ಸದುದ್ದೇಶ, ಸದ್ಭಾವನೆಯಿಂದ ಕೂಡಿರುವ ವಿಷಯ,
ಹ್ಞೂ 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 ಒಂದು ಸಾಮಾಜಿಕ ಜವಾಬ್ದಾರಿ.
ಜವಾಬ್ದಾರಿಯೂ ಹೌದು.
ಹೌದು.
ಮತ್ತೊಂದೇನು ಅಂತಂದ್ರೆ, ಹೆಲ್ತ್ ಇನ್ಶೂರೆನ್ಸಲ್ಲಿ ಯಾವುದನ್ನು ಮುಚ್ಚಿಡುವ ವಿಷಯ ಒಳ್ಳೆಯದಲ್ಲ.
ಹಾಂ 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 ಹಾಂ
ಏನು ಹೇಳುತ್ತೆ, ನಾನು ಎಲ್ಲವೂ ಸಹಿತ ಸೆಲ್ಫ್ ಡಿಕ್ಲರೇಷನ್ ಮೇಲೆ ನಿಲ್ಲುತ್ತೆ.
ಹಾಂ
ನಾನು ಇವತ್ತು ಆರೋಗ್ಯದಿಂದ ಇದ್ದೇನೆ ಅನ್ನೋದು ಕೂಡ, ನಾಳೆಗೆ ನನಗೆ ಯಾವುದೇ ರೀತಿಯ ಸಿಜರಿನ್ ಆಗಿಲ್ಲ ಅನ್ನೋದು ಕೂಡ, ನಾನು ಯಾವುದೇ ರೀತಿಯ ಔಷಧೋಪಚಾರದಲ್ಲಿ ಇಲ್ಲ ಅನ್ನೋದನ್ನು ಕೂಡ ಅದನ್ನ ಅತ್ಯಂತ ಕ್ಲಿಯರ್ ಆಗಿ ಪ್ರಾಮಾಣಿಕವಾಗಿ ಡಿಕ್ಲೇರ್ ಮಾಡುವುದು ಮತ್ತು ಮಾಡದೇ ಇರುವುದರ ಮಧ್ಯದ ಸಮಸ್ಯೆ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇಂದಿನ ಗೊಂದಲಕ್ಕೆಲ್ಲ ಅದೇ ಕಾರಣ.
ಹ್ಞೂ
Health insurance ಏನು ಹೇಳುತ್ತೆ, ನೀವು ಪ್ರಾಮಾಣಿಕವಾಗಿ ಎಲ್ಲವನ್ನು ಡಿಕ್ಲೇರ್ ಮಾಡಿ, ಕೆಲ ಏನಾಗುತ್ತೆ, ಮನುಷ್ಯನ ಸ್ವಾರ್ಥ, ಅನಾರೋಗ್ಯ ಈಡಾಗಿದೆ ಅನ್ನುವ ಸ್ಥಿತಿ ಗೊತ್ತಾದ ನಂತರ ಹೋಗಿ ಅಲ್ಲಿ ಪಾಲಿಸಿಯನ್ನು ತಗೊಳ್ತಾರೆ, ನಾಳೆ ಕ್ಲೇಮಿಗೆ ಬರ್ತಾರೆ, ಆವಾಗ ಕಂಪನಿಗೆ ಡೌಟ್ ಬರುತ್ತೆ.
ಹ್ಞೂ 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 ಹಾಂ ಹ್ಞೂ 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 ಈಗ ಅದು ಒಂದು ಪ್ರಶ್ನೆ.
ಸೊ
ಈಗ ಅನಾರೋಗ್ಯವಂತರು ಇನ್ಶೂರೆನ್ಸನ್ನು ಹೊಂದ್ಬೋದಾ, ತಗೊಳ್ಬೋದಾ?
ಅನಾರೋಗ್ಯವಂತರೂ ಹೊಂದಬಹುದು, ಸಬ್ಜೆಕ್ಟ್ ಟು ಕಂಡೀಷನ್ ಅಂತೇಳಿ.
ಹಾಂ, ಓಕೆ.
ಕೆಲವು ಅನಾರೋಗ್ಯಗಳನ್ನು ಏನು ಆತ ಡಿಕ್ಲೇರ್ ಮಾಡಬೇಕು, ತನಗೆ ಇಂತಿಂಥ ಸಮಸ್ಯೆ ಇದೆ ಅನ್ನೋದನ್ನು ಡಿಕ್ಲೇರ್ ಮಾಡಬೇಕು, ಇಂಥ ಔಷಧವನ್ನು ತೆಗೆದುಕೊಳ್ತಾ ಇದ್ದಾನೆ, ಇಂಥ ಆಪರೇಷನ್ ಆಗಿದೆ ಅನ್ನೋದನ್ನು ಆತ ಡಿಕ್ಲೇರ್ ಮಾಡಿದಾಗ
ಹಾಂ ಹ್ಞೂ ಹ್ಞೂ ಅಂದರೆ ಪಾಲಿಸಿಯನ್ನು ಹೊಂದುವುದಕ್ಕಿಂತ ಮುಂಚೆ ಅದನ್ನೆಲ್ಲ ಡಿಕ್ಲೇರ್ ಮಾಡಬೇಕಾಗುತ್ತೆ.
ಡಿಕ್ಲೇರ್ ಮಾಡಬೇಕು.
ಓಕೆ.
ಅಲ್ಲಿ ಹೆಲ್ತ್ ಡಾಕ್ಟರ್ಸ್ ಇರ್ತಾರೆ, ಅವರು ವೆರಿಫೈ ಮಾಡ್ತಾರೆ, ಈತನಿಗೆ ಕೊಡ್ಬೋದು ಅಂತೇಳಿ ವೆರಿಫೈ ಮಾಡ್ತಾರೆ.
ಹಾಂ,
ಅಲ್ಲಿ ಕಂಡೀಷನ್ ಹೇಳ್ತಾರೆ, ಈ ಪರ್ಟಿಕ್ಯುಲರ್ ಏನು ಸಮಸ್ಯೆಗೆ ನಿಮಗೆ ವೇಟಿಂಗ್ ಪೀರಿಯಡ್ ಇರುತ್ತೆ, 3 ವರ್ಷವೋ 4 ವರ್ಷವೋ ನಿಮಗೆ ಆ ರೀತಿಯ ಏನು ಅನಾರೋಗ್ಯ ಸ್ಥಿತಿ ಇದೆಯಲ್ಲ ಅದಕ್ಕೆ 4 ವರ್ಷದ ನಂತರ ಕವರೇಜ್ ಸಿಗುತ್ತೆ.
ಓಕೆ. ಹ್ಞೂ ಓಕೆ. ಹಾಂ ಹ್ಞೂ ಹ್ಞೂ
ಅದರ ಹೊರತಾದ ಯಾವುದೇ ರೀತಿಯ ಸಮಸ್ಯೆ ಅದಕ್ಕೂ ಮೊದಲೇ ಬಂದರೆ ನಿಮ್ಗೆ ಕವರೇಜ್ ಕೊಡ್ತೇವೆ ಅನ್ನುವಂಥ ಒಂದು ಡಿಕ್ಲರೇಷನ್ ಮೇಲೆ ಆ ಪಾಲಿಸಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನು ಮತ್ತೆ ಮೂಲದಲ್ಲಿ ಬರುವಂತಹ ಮತ್ತೊಂದು ಪ್ರಶ್ನೆಗೆ ನಾವು ಉತ್ತರ ಕೊಡೋದು ಒಳಿತು.
ಹಾಂ,
ಅಂದರೆ ಯಾರ್ಯಾರಿಗೆ ಪಾಲಿಸಿ ಸಿಗಲ್ಲ ಅಂತೇಳಿ.
ಸಿಗಲ್ಲ. ಓಕೆ.
ಯಾರಿಗೆ ಪಾಲಿಸಿ ಸಿಗಲ್ಲ ಅಂತಂದರೆ ಗಂಭೀರ ಕಾಯಿಲೆಗೀಡಾದವರು, ಉದಾಹರಣೆಗೆ ಕ್ಯಾನ್ಸರ್ ಇರ್ಬೋದು, ಅಥವಾ ಗಂಭೀರವಾದಂತಹ ಡಯಾಬಿಟಿಸ್ ಸಮಸ್ಯೆ ಇರ್ಬೋದು, ಅಥವಾ ಕಿಡ್ನಿ ಫೇಲ್ಯೂರ್ ಇರ್ಬೋದು, ಅಥವಾ ಹೃದಯದ ಸಮಸ್ಯೆ ಇರ್ಬೋದು.
ಹ್ಞೂ ಓಕೆ. ಹಾಂ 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 ಹ್ಞೂ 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 ಹ್ಞೂ
ಇಂಥವರಿಗೆ ಕಂಪನಿ ವೆರಿಫೈ ಮಾಡಿ ಅವರಿಗೆ ಹೆಲ್ತ್ ಇನ್ಶೂರೆನ್ಸನ್ನು ಕೊಡಲ್ಲ, ನಂಬರ್ 1.
ಹಾಂ, ಕೊಡೋದಿಲ್ಲ. ಓಕೆ.
ಎರಡನೇದಾಗಿ ಬಹುತೇಕ ಅಂಗವಿಕಲರಿಗೆ ಹೆಲ್ತ್ ಇನ್ಶೂರೆನ್ಸ್ ಸಿಗಲ್ಲ.
ಹಾಂ, ಸಿಗಲ್ಲ.
ಮೂರನೇದಾಗಿ ದುಶ್ಚಟಗಳಿಂದ ಸಮಸ್ಯೆಗೀಡಾದವರಿಗೆ ಹೆಲ್ತ್ ಇನ್ಶೂರೆನ್ಸ್ ಸಿಗಲ್ಲ.
ಹ್ಞೂ ಹ್ಞೂ ಓಕೆ.
ಮತ್ತು ಹೈ ರಿಸ್ಕ್ ಕೆಲಸ ಮಾಡುವ ಕೆಲವು ಕೆಟಗರಿ ಜನರಿಗೆ ಹೆಲ್ತ್ ಇನ್ಶೂರೆನ್ಸ್ ಸಿಗಲ್ಲ.
ಹಾಂ ಹಾಂ
ಮತ್ತು ವಯಸ್ಕರಿಗೆ ಒಂದು ಹಂತ 60 ವರ್ಷದ ನಂತರ ಕೆಲವು ಪಾಲಿಸಿಗಳು ಸಿಗಲ್ಲ, ಅವ್ರಿಗೆ ಸಿಗಲ್ಲ.
ಹ್ಞೂ ಹ್ಞೂ ನಂತರ ಸಿಗಲ್ಲ. ಓಕೆ. ಹ್ಞೂ
65 ವರ್ಷದ ನಂತರ ಕೆಲವು ಪಾಲಿಸಿಗಳು ಸಿಗಲ್ಲ.
ಹ್ಞೂ
75 ವರ್ಷದ ನಂತರ ಕೆಲವು ಪಾಲಿಸಿಗಳು ಸಿಗಲ್ಲ.
ಹ್ಞೂ
ಈ ರೀತಿ ಹೆಲ್ತ್ ಇನ್ಶೂರೆನ್ಸ್ ಸಿಗದೇ ಇರುವ ವ್ಯಕ್ತಿಗಳ ಒಂದು ಕೆಟಗರಿಯು ಸಹಿತ ಸೃಷ್ಟಿಯಾಗೇ ಆಗುತ್ತೆ.
ಹ್ಞೂ ಇದೆ. ಓಕೆ ಸರ್, ಈಗ ಇವತ್ತಿನ ದಿನಮಾನದಲ್ಲಿ ಯಾವ್ಯಾವ ರೀತಿಯ ಪ್ಲಾನ್ಗಳಿವೆ ಹೆಲ್ತ್ ಇನ್ಶೂರೆನ್ಸ್ನಲ್ಲಿ ಮತ್ತು ಅದಕ್ಕೆ ಎಷ್ಟು ಪ್ರೀಮಿಯಂ ಆಗ್ತದೆ? ಈಗ ಒಬ್ಬ ಮಧ್ಯಮ ವರ್ಗದ ಆರ್ಥಿಕ ಸ್ಥಿತಿಯನ್ನು ಹೊಂದಿದವ ತನ್ನ ಫೈನಾನ್ಷಿಯಲ್ ಇದನ್ನು ಪ್ಲ್ಯಾನ್ ಮಾಡಬೇಕು ಅಂದರೆ ಯಾವ ರೀತಿಯ ಪ್ಲಾನ್ಗಳನ್ನು ಆಪ್ಟ್ ಮಾಡ್ಬೋದು ಮತ್ತು ಪ್ರೀಮಿಯಂ ಎಷ್ಟಿರುತ್ತೆ?
ನೋಡಿ, ಒಂದು ಏನು ಆತನ ಪಾಲಿಸಿಯನ್ನು ತೆಗೆದುಕೊಳ್ಳುವನ ದೃಷ್ಟಿಯಿಂದ ನೋಡಬೇಕಿದ್ರೆ ಆತನಿಗೆ ಕವರೇಜ್ ಎಷ್ಟು ಬೇಕು, ಆತನ ವಯಸ್ಸೇನು, ಆತನ ಕುಟುಂಬದಲ್ಲಿ ಎಷ್ಟು ಸದಸ್ಯರು, ಇದು ಫ್ಯಾಮಿಲಿ ಪ್ಯಾಕ್, ಬಹುತೇಕ ಫ್ಯಾಮಿಲಿ ಗಂಡ ಹೆಂಡತಿ ಮಕ್ಕಳು ಸೇರಿಸಿ ತಗೊಳ್ಳುವಂಥ ಪ್ಲ್ಯಾನು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ನಿಮಗೆ ಅಗದಿ ಚೀಪ್ ಆದಂಥ ಪ್ಲ್ಯಾನ್ ಬೇಕು ಅಂತಂದರೆ ಅಲ್ಲಿ ಕೋ ಪೇಮೆಂಟಿನ ಪ್ರಶ್ನೆ ಬರುತ್ತೆ.
ಹ್ಞೂ
ಉದಾಹರಣೆಗೆ 100 ರೂಪಾಯಿ ಬಿಲ್ ಆದರೆ ಏನು 90 ರುಪೀಸ್ ಅಥವಾ 95 ರುಪೀಸನ್ನು ಕಂಪ್ನಿ ಕೊಡುತ್ತೆ, ಉಳಿದದ್ದನ್ನು ಆತ ಪಾವತಿಸಬೇಕಾಗತ್ತೆ.
ಓಕೆ. ಹಾಂ ಹಾಂ ಹ್ಞೂ.
ಅವನು ಹಾಕಬೇಕಾಗುತ್ತೆ ಕ್ಲೇಮ್ ಸಂದರ್ಭದಲ್ಲಿ. ಇಲ್ಲ ನನಗೆ ಸೊಫಿಸ್ಟಿಕೇಟೆಡ್ ಏನು ಬೇಡ, ನನ್ನ ಕೈಯಿಂದ ಏನೂ ಹೋಗೋದು ಬೇಡ ಕ್ಲೇಮ್ ಬಂದ ಸ್ಥಿತಿಯಲ್ಲಿ ಅಂತಂದ್ರೆ ಆವಾಗ ಸೊಫಿಸ್ಟಿಕೇಟೆಡ್ ಪ್ಲಾನ್ ಬರುತ್ತೆ. ಅಲ್ಲಿ ಲಿಮಿಟೇಷನ್ ಇರಲ್ಲ, 100ಕ್ಕೆ 100 ರೂಪಾಯಿ ಬಹುತೇಕ ಕಂಪನಿ ಕೊಡುತ್ತೆ.
ಓಕೆ.
ಈ ರೀತಿಯ ವ್ಯತ್ಯಾಸಗಳಾಗ್ತಾ ಹೋಗ್ತಾ, ಹೇಗೆ ಬೆಲ್ಲ ಹೆಚ್ಚಾಕಿದ್ರೆ ಸಿಹಿ ಆಗತ್ತೆ ಅಂತಾರಲ್ಲ, ಅದೇ ರೀತಿ ಹೆಚ್ಚು ಪ್ರೀಮಿಯನ್ನ ಆತ ನಿರ್ಭೀತಿಯಿಂದ ಅಂದ್ರೆ ಆರಾಮಾಗಿ ತುಂಬ್ತಾನೆ ಅಂತಂದ್ರೆ ಹೆಚ್ಚು ಕವರೇಜ್, ಹೆಚ್ಚು ಸೆಟಲ್ಮೆಂಟ್ ಆಗುತ್ತೆ ಅಂತ ಅರ್ಥ ಅಲ್ಲಿ.
ಹಾಂ ಹಾಂ ಹಾಂ, ಆ ರೀತಿ. ಹಾಂ, ಓಕೆ ಓಕೆ. ಆಮೇಲೆ ಈಗ ಒಂದು ಇನ್ಶೂರೆನ್ಸ್ ಪಾಲಿಸಿಯನ್ನು ನಾನು ತೊಗೊಳ್ತೇನೆ, ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯನ್ನು ನಾನು ಅಥವಾ ಯಾರೋ ತೊಗೊಳ್ತಾರೆ. ತಗೊಂಡಾಗ ಅದ್ರ ಕವರೇಜ್ ಯಾವಾಗ ಸಾಮಾನ್ಯವಾಗಿ ಯಾವಾಗ ಆರಂಭ ಆಗುತ್ತೆ?
ಕರೆಕ್ಟ್. ಕವರೇಜು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯನ್ನು ತಗೊಂಡ ನಂತರ ಆಕ್ಸಿಡೆಂಟಲ್ ಕ್ಲೇಮಿಗೆ ಪಾಲಿಸಿ ತಗೊಂಡು ಮರುದಿವಸದಿಂದ ಸ್ಟಾರ್ಟ್.
ಆಕ್ಸಿಡೆಂಟ್ ಕ್ಲೈಮ್ಗೆ ಮರುದಿನ, ನಾಳೆನೇ ಸ್ಟಾರ್ಟ್ ಆಗುತ್ತೆ.
ಇವತ್ತು ಪಾಲಿಸಿ ತಗೊಂಡ, ನಾಳೆಗೆ ಆತನಿಗೆ ಅಪಘಾತ ಆಯಿತು, ಆಸ್ಪತ್ರೆ ಸೇರುವಾಗಾಯಿತು, ಕವರೇಜ್ ಸ್ಟಾರ್ಟ್.
ಹಾಂ ಹಾಂ
ಉಳಿದ ಎಲ್ಲ ಡಿಸೀಸಸ್ಗಳಿಗೆ 31ನೇ ದಿವಸದಿಂದ ಅಂದರೆ ಒಂದು ತಿಂಗಳ ನಂತರ ಸ್ಟಾರ್ಟ್.
ಹಾಂ
ಇನ್ನು ಕ್ಯಾಟ್ರಾಕ್ಟು, ಪೈಲ್ಸು, ಪಿಸ್ತುಲ ಈ ರೀತಿಯ ಕೆಲವು ಪ್ರೊಲಾಂಗೇಬಲ್ ಅಂದರೆ ಮುಂದೂಡಬಹುದಾದ ಕಾಯಿಲೆಗಳಿಗೆ 2 ವರ್ಷದ ನಂತರ ಕವರೇಜ್ ಸ್ಟಾರ್ಟ್, 2 ಪೂರ್ತಿ ವರ್ಷ.
ಹ್ಞೂ ಹ್ಞೂ
ಇನ್ನು ವೇಟಿಂಗ್ ಪೀರಿಯಡ್ ಇರುವಂತಹ ಏನು ಕಂಡೀಷನ್ ಇದ್ದಾಗ ಪಾಲಿಸಿಯನ್ನು ಆಧರಿಸಿ 3 ವರ್ಷ ಅದಕ್ಕೆ ಪರ್ಟಿಕ್ಯುಲರ್ ಇರ್ಬೋದು ಅಥವಾ 4 ವರ್ಷ ಇರ್ಬೋದು.
ಹ್ಞೂ
ಆ ವೇಟಿಂಗ್ ಪೀರಿಯಡ್ ಮುಗಿದ ನಂತರ ಕವರೇಜ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ.
ಹಾಗಂತ ಹೇಳಿ ಏನೋ ಪ್ರಾಬ್ಲಮ್ ಇದೆ ಅಂತಂದ್ರೆ ಬಾಕಿದಕ್ಕೆಲ್ಲನೂ ಕವರ್ ಆಗುತ್ತೆ. ಆ ಪರ್ಟಿಕ್ಯುಲರ್ ಡಿಸೀಸ್ ಮತ್ತೆ ಅದರಿಂದ ಉಂಟಾಗಬಹುದಾದ ಡಿಸೀಸಿಗೆ ಮಾತ್ರ 3 ವರ್ಷ 4 ವರ್ಷ ವೇಟಿಂಗ್ ಪೀರಿಯಡ್ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಅದರ ನಂತರ ಅದು ಸಹಿತ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್. ಈಗ ನಾವು ಸಾಮಾನ್ಯವಾಗಿ ಎರಡು ರೀತಿಯ ವಿಮೆಗಳನ್ನು ನಾವು ಕೇಳಿ ಕೇಳಿ ಗೊತ್ತು ನಮಗೆ.
ಎಸ್.
ಈಗ ಗ್ರೂಪ್ ಮೆಡಿಕಲ್ ಇನ್ಶೂರೆನ್ಸ್ ಅಂತ ಒಂದು ಕೇಳಿದ್ವಿ, ಮತ್ತು ವೈಯಕ್ತಿಕ ಅಂತ ಹೇಳಿ.
ಹ್ಞೂ ಹೌದು, ವೈಯಕ್ತಿಕ ಕುಟುಂಬಕ್ಕೆ ಹೊಂದುವಂಥ.
ಇದರಲ್ಲಿ ಹೌದು, ಈ ಎರಡು ವಿಭಾಗ ಅದು ಯಾವ ರೀತಿ ಮತ್ತು ಅದನ್ನು ಯಾರು ಹೊಂದಬಹುದು ಅಥವಾ ಅದರ ರೂಪುರೇಷೆ ಏನು, ಅದು ಹೇಗಿರುತ್ತೆ ಅಂತ.
ಹ್ಞೂ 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 ಎಸ್. ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಅಂತಂದರೆ ಒಂದು ಸಂಸ್ಥೆಯಲ್ಲೋ ಒಂದು ಕಡೆಯಲ್ಲೋ ಕೆಲಸ ಮಾಡುವವರು ಮತ್ತು ಅವರ ಅವಲಂಬಿತರು ಗ್ರೂಪ್ ಆಗಿ ತಗೊಳ್ಳೋದು.
ಓಕೆ.
ಅದರೊಳಗೆ ಮೆರಿಟ್ ಏನು ಕೇಳಿದ್ರೆ, ಗ್ರೂಪ್ ಹೆಲ್ತ್ ಇನ್ಶೂರೆನ್ಸಲ್ಲಿ ಮೆರಿಟ್ ಏನು ಕೇಳಿದ್ರೆ ಅಲ್ಲಿ ವೇಟಿಂಗ್ ಪೀರಿಯಡ್ ಈ ರೀತಿಯ ಕಂಡೀಷನ್ಗಳು ಬರಲ್ಲ.
ಹ್ಞೂ
ಇವತ್ತು ಒಂದು ಆ ಎಂಪ್ಲಾಯಿಗೆ ಕಂಪನಿ ಕೊಟ್ಟಿರುತ್ತೆ ಪಾಲಿಸಿಯನ್ನು, ಇನ್ನೊಂದು ವಾರಕ್ಕೆ ಆತನ ಅಥವಾ ಆತನ ಅವಲಂಬಿತರು ಸೇರಿದವರು ಏನು ಅಡ್ಮಿಟ್ ಆಗುವ ಪರಿಸ್ಥಿತಿ ಬಂತು ಅಂತಂದರೆ ಕವರೇಜ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಆದರೆ ಬಹುತೇಕ ಗ್ರೂಪ್ ಇನ್ಶೂರೆನ್ಸಲ್ಲಿ ಕೋ ಪೇಮೆಂಟ್ ಪ್ರಶ್ನೆ ಇದ್ದೇ ಇರುತ್ತೆ. ಸಾಮಾನ್ಯ 20% ಅಥವಾ 15%, 10% ಈ ರೀತಿ ಆ ಒಂದು ಅಗ್ರಿಮೆಂಟ್ನ ಪ್ರಕಾರ ಕೋ ಪೇಮೆಂಟ್ ಬಂದೇ ಬರುತ್ತೆ.
ಓಕೆ. ಹಾಂ
ಇನ್ನೊಂದು ಏನು ಕೇಳಿದ್ರೆ, ಈ ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ನ ಡಿಮೆರಿಟ್ಸ್ ಏನು ಕೇಳಿದ್ರೆ, ಗ್ರೂಪ್ ಹೆಲ್ತಲ್ಲಿ ಇದ್ದಾಗ ಅವಕಾಶ ಆಗುತ್ತೆ.
ಹ್ಞೂ
ಉದಾಹರಣೆಗೆ ಒಂದು ಕುಟುಂಬದ ಒಂದು ವ್ಯಕ್ತಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಆತನ ಒಂದು ಏನು ಕಂಪನಿಯ ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಎಲ್ಲರಿಗೂ ಕವರೇಜ್ ಸಿಗ್ತಾ ಇತ್ತು.
ಓಕೆ.
ಸಡನ್ ಒನ್ ಡೇ ಆತ ಕಂಪನಿಯನ್ನು ಬಿಟ್ಟ.
ಹಾಂ
ಸೊ ಒಂದು 15-20 ವರ್ಷನೂ ಕವರೇಜ್ ಇತ್ತು, 20ನೇ ವರ್ಷದ ನಂತರ ಬಿಟ್ಟ ಅಂತಂದ್ರೆ ಆತನಿಗೆ ಅಥವಾ ಆತನ ಅವಲಂಬಿತರಿಗೆ ಆ ದಿವಸ ಕವರೇಜ್ ಮುಗಿದ್ಬಿಡುತ್ತೆ.
ಓಕೆ. ಹ್ಞೂ
ಸೊ ಹಾಗೆ ಆವಾಗ ಅವರು ಓಪನ್ ಹೊಸದಾಗಿ ಪಾಲಿಸಿ ಶುರು ಮಾಡುವ ಪರಿಸ್ಥಿತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ವೈಯಕ್ತಿಕ ವಿಮೆಯಲ್ಲಿ ಏನು ಬರುತ್ತೆ ಕೇಳಿದ್ರೆ, ವೈಯಕ್ತಿಕ ವಿಮೆಯ ಮಹತ್ವ ಏನು ಅಂತಂದ್ರೆ, ಇಲ್ಲಿ ಒಂದು 4 ವರ್ಷ 6 ವರ್ಷ ನೀವು ಕಟ್ಟದ ನಂತರ ನಿಮ್ಮ ಸದ್ಭಾವನೆ ಅದು ಒಂದು ಗ್ಯಾರಂಟಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಏನೋ ಪ್ರಾಬ್ಲಮ್ ಇಲ್ಲದೆ ತಗೊಂಡಿರೋರು ಅನ್ನೋದು ಕ್ಲಿಯರ್ ಆಗುತ್ತೆ.
ಓಕೆ ಓಕೆ.
ಮತ್ತೆ ವೇಟಿಂಗ್ ಪೀರಿಯಡ್ ಇದ್ರೆ ಅದು ಸಹಿತ ಮುಗ್ದಿರುತ್ತೆ. ಸೊ ಆವಾಗ ಕ್ಲೇಮ್ ಬಂದಾಗ ಮತ್ತೆ ಇನ್ನೇನೋ ಪ್ರಶ್ನೆ ಮಾಡೋದು ಗೊಂದಲದ ವಿಷಯಗಳೇ ಇರೋದಿಲ್ಲ.
ಹ್ಮ್ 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 ಹ್ಮ್
ಆದರೆ ಗ್ರೂಪ್ ಹೆಲ್ತ್ ಅಲ್ಲಿ ತಗೊಂಡು, ಉದಾಹರಣೆಗೆ ಒಂದು ವ್ಯಕ್ತಿ ಗ್ರೂಪ್ ಹೆಲ್ತ್ ಅಲ್ಲಿ ಇದ್ದ, ಆತನ ಅವಲಂಬಿತರು ಇದ್ರು, ಆತನ ಅವಲಂಬಿತರಿಗೆ 65 ವರ್ಷ ಇವತ್ತು ಆತ ಎಂಪ್ಲಾಯ್ಮೆಂಟ್ ಬಿಟ್ಟ ನಂತರ 65 ವರ್ಷ.
ಹ್ಮ್ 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 ಓಕೆ
ಆವತ್ತು ಅವನ ಪಾಲಕರಿಗೆ ಬೇಕು ಅಂತಂದ್ರೆ ಆವಾಗ ಜೀರೋದಿಂದ ಅವ್ರ ಪಾಲಿಸಿ ಶುರುವಾಗಬೇಕಾಗತ್ತೆ.
ಓಕೆ.
ಸೊ ಆವಾಗ ವೇಟಿಂಗ್ ಪೀರಿಯಡ್ಡು, ಆನಂತರ ಮೆಡಿಕಲ್ ಡಿಕ್ಲರೇಷನ್ನು ಅಥವಾ ಇದ್ರದ್ದು ಏನೇನು ಪ್ರಾಬ್ಲಮ್ ಇದೆ ಎಲ್ಲವನ್ನು ಹೇಳೋದು, ಈ ರೀತಿಯ ಸಮಸ್ಯೆಗಳು ಶುರುವಾಗುತ್ತೆ.
ಹಾಂ ಓಕೆ.
ಹಾಗಾಗಿ ಗ್ರೂಪನ್ನು ನೀವು ಯಾವ ರೀತಿಯ ಗ್ರೂಪು ಎಷ್ಟು ದಿವಸ ಮುಂದುವರಿಬಹುದು ಅನ್ನೋದನ್ನು ನಿರ್ಧರಿಸಿ ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ನೋಡ್ಕೊಳ್ಳೋದು ಬೆಸ್ಟು.
ಹ್ಮ್ ಹಾಂ ಹಾಂ.
ಇಲ್ಲ ಲಾಂಗ್ ರನ್ನಲ್ಲಿ ನಿಮಗೆ ಇದು ಉತ್ತಮವಾದ ಸುರಕ್ಷತೆ ಬೇಕು ಅಂತಂದರೆ ನೀವು ವೈಯಕ್ತಿಕವಾಗಿ ಹೆಲ್ತ್ ಇನ್ಶೂರೆನ್ಸ್ ಅಂತ ತಗೊಳ್ಳೋದು ಅತ್ಯುತ್ತಮ.
ಅದೇ ಈಗ ಒಂದು ಕಂಪನಿಯಲ್ಲಿ ಇನ್ಶೂರೆನ್ಸ್ ಆಗತ್ತೆ ಅಂತಂದ್ರೆ ಆ ಕಂಪನಿ ನೆಟ್ವರ್ಕ್ ಇಲ್ಲದೆ ಇದ್ದಂಥ ಆಸ್ಪತ್ರೆಗೆ ಈಗ ಯಾರೋ ಸಡನ್ ಆಗಿ ಆಕ್ಸಿಡೆಂಟು ಏನೋ ಆಗುತ್ತೆ, ಒಂದು ಆಸ್ಪತ್ರೆಗೆ ಸೇರ್ಬಿಡ್ತಾರೆ.
ಹ್ಮ್ ಹ್ಮ್
ಬಟ್ ಕಂಪನಿ ನೆಟ್ವರ್ಕಲ್ಲಿ ಆಸ್ಪತ್ರೆ ಇರೋದಿಲ್ಲ, ಹೆಲ್ತ್ ಇನ್ಶೂರೆನ್ಸ್ ಕವರೇಜಲ್ಲಿ ಇರೋದಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆವಾಗ ಅಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ಬೋದು, ಅದನ್ನು ಕ್ಲೈಮ್ ಮಾಡೋ ವಿಧಾನ ಹೇಗೆ?
ಕರೆಕ್ಟ್ ಕರೆಕ್ಟ್. ಏನಂತಂದರೆ ಒಂದು ವ್ಯಕ್ತಿ ಹೆಲ್ತ್ ಇನ್ಶೂರೆನ್ಸ್ ಹೊಂದಿದ್ದಾನೆ, ಆತ ಆಸ್ಪತ್ರೆಗೆ ಅಡ್ಮಿಟ್ ಆಗುವ ಪರಿಸ್ಥಿತಿ ಬಂತು ಅಂತಂದರೆ ಸಾಮಾನ್ಯವಾಗಿ ತತ್ಕ್ಷಣ ಆ ಪಾಲಿಸಿ ನಂಬರ್ನೊಂದಿಗೆ ಏನು ಆ ಕಂಪನಿಗೆ ತಿಳಿಸುವುದು ಉತ್ತಮ.
ಹ್ಮ್ ಹ್ಮ್
ನೆಟ್ವರ್ಕ್ ಹಾಸ್ಪಿಟ್ಲು, ಈಗ ಕಂಪನಿ ಟೈಅಪ್ ಆದಂಥ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು ಅಂತಂದರೆ ಅಲ್ಲಿ ಒಂದು ಪ್ರತ್ಯೇಕವಾದಂಥ ಒಂದು ಸೆಲ್ ಇರುತ್ತೆ. ಅವರು ಆ ವ್ಯಕ್ತಿಯ ಹೆಲ್ತ್ ಕಾರ್ಡ್ ಪ್ಲಸ್ ಆ ವ್ಯಕ್ತಿಯ ಪರಿಸ್ಥಿತಿ, ಆ ವ್ಯಕ್ತಿಗೆ ಮುಂದೆ ಬೇಕಾದ ಟ್ರೀಟ್ಮೆಂಟ್, ಈ ಅಂಶಗಳನ್ನು ಇಟ್ಟುಕೊಂಡು ಕಂಪನಿಗೆ ಕಮ್ಯುನಿಕೇಟ್ ಮಾಡಿ, ನೋಡಿ ನಿಮ್ಮ ಪಾಲಿಸಿ ಹೋಲ್ಡರ್ ನಮ್ಮಲ್ಲಿ ಅಡ್ಮಿಟ್ ಆಗಿದ್ದಾರೆ, ಇಂಥ ಸ್ಥಿತಿಯಲ್ಲಿದ್ದಾರೆ, ಇಂತಿಂತಹ ಒಂದು ಟ್ರೀಟ್ಮೆಂಟನ್ನು ಅಗತ್ಯ ಇದೆ, ಸೊ ನೀವು ಪ್ರೀ ಅಥೆಂಟಿಕೇಶನ್ ಕೊಟ್ಟರೆ ನಾವು ಕೆಲಸವನ್ನು ಶುರು ಮಾಡ್ತೇವೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಓಕೆ. ಹಾಂ
ಸೊ ಆವಾಗ ಅವ್ರು ಪ್ರೀ ಅಥೆಂಟಿಕೇಶನ್ ಎಷ್ಟು ಇಷ್ಟು ಅಂತೇಳಿ ಒಂದು 50,000, ಲಕ್ಷ, 2 ಲಕ್ಷ ಪ್ರೀ ಅಥೆಂಟಿಕೇಶನ್ ಕೊಟ್ಕೊಳ್ಳಿ ಪ್ರೊಸೆಸ್ ಶುರು ಆಗುತ್ತೆ.
ಓಕೆ.
ಫೈನಲ್ ಬಿಲ್ ಆದ ನಂತರ ಎಲ್ಲವನ್ನು ಕಳಿಸ್ಕೊಡ್ತಾರೆ.
ಹಾಂ
ಅವ್ರ ಕಂಪ್ನಿಯವರು ಅಷ್ಟಾದ ನಂತರ ನಾವು ಇಂತಿಷ್ಟು ಕೊಡ್ತೇವೆ ಅಂತ ಹೇಳಿ ಗ್ಯಾರಂಟಿ ಕೊಡ್ತಾರೆ. ಸೊ ಉಳಿದ ಬ್ಯಾಲೆನ್ಸನ್ನು ಕೊಟ್ಟು ಡಿಸ್ಚಾರ್ಜ್ ಆಗಿ ಬರುವುದು ವಿಧಾನ ಏನು ನೆಟ್ವರ್ಕ್ ಹಾಸ್ಪಿಟ್ಲಲ್ಲಿ.
ಓಕೆ. ಹಾಂ ಓಕೆ.
ನೆಟ್ವರ್ಕ್ ಹಾಸ್ಪಿಟಲ್ ಅಲ್ಲಾದ ಸ್ಥಿತಿಯಲ್ಲಿ ಈ ವ್ಯಕ್ತಿ ಅವರಿಗೆ ಇನ್ಫಾರ್ಮ್ ಮಾಡಬೇಕಾಗತ್ತೆ, ನೋಡಿ ನಾನು ಹೀಗೆ ಅಡ್ಮಿಟ್ ಆಗ್ತಾ ಇದ್ದೇನೆ, ಆನಂತರ ನಾನೆಲ್ಲವನ್ನು ನಿಮಗೆ ಸಬ್ಮಿಟ್ ಮಾಡ್ತೇನೆ ಅಂತೇಳಿ ತಿಳಿಸಿ ಎಲ್ಲ ಒಂದು ಏನು ಪೇಮೆಂಟ್ ಮಾಡಿ ಡಿಸ್ಚಾರ್ಜ್ ಆದ ನಂತರ ಆ ಬಿಲ್ಗಳನ್ನು ವಿತ್ ಡಾಕ್ಟರ್ ಸೈನ್ ಒಂದಿಗೆ ಸಬ್ಮಿಟ್ ಮಾಡಿ, ಸೊ ಆತ ಏನು ಪೇಮೆಂಟ್ ಮಾಡಿದಾನ ಅದನ್ನು ರೀಕ್ಲೇಮ್ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಇರುತ್ತೆ.
ಹ್ಮ್ ಹ್ಮ್ ಅಂದರೆ ಇನ್ಶೂರೆನ್ಸ್ ಕಂಪನಿಗೆ ತಿಳಿಸಿ. ಓಕೆ. ಹಾಂ ಓಕೆ. ಈಗ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯನ್ನು ತಗೊಳ್ತೀವಿ, ಯಾರಿಗೋ ಕ್ಲೈಮ್ ಆಗುತ್ತೆ. ಇನ್ ಕೇಸ್ ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದರೆ ಕ್ಲೈಮ್ ಮಾಡುವಂಥ ಸಂದರ್ಭಗಳು ಬರೋದಿಲ್ಲ, ಬರದೇ ಇರಲಿ ಅಂತಲೇ ನಾವು ಆಸೆ ಪಡೋದು.
ಹ್ಮ್ ಕರೆಕ್ಟ್.
ಆದ್ದರಿಂದ ಈಗ ಕ್ಲೈಮ್ ಇಲ್ಲದೇನೂ ಒಬ್ಬ ಇನ್ಶೂರೆನ್ಸನ್ನು ಹೊಂದಿದವಾಗ ಇದ್ದವಾಗ ಅದರಿಂದ ಏನು ಲಾಭ ಆಗುತ್ತೆ, ಅಥವಾ ಈ ಕ್ಲೈಮ್ ಮಾಡಿದ ಪರಿಸ್ಥಿತಿ ಬರದೇ ಇದ್ದಾವಾಗ ಅದರಿಂದ ಏನು ಬೆನಿಫಿಟ್ಸ್ ಇದೆ, ಅದ್ರ ಬಗ್ಗೆ ಸ್ವಲ್ಪ.
ಹ್ಮ್ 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 ಕರೆಕ್ಟ್. ಕರೆಕ್ಟ್. ಬಹುತೇಕವಾಗಿ ಮನುಷ್ಯನ ಮನೋಭಾವ ಏನಾಗುತ್ತೆ ಅಂತಂದ್ರೆ, ದೇವ್ರೇ ನಾನು ಹೆಲ್ತ್ ಇನ್ಶೂರೆನ್ಸ್ ತುಂಬ್ತಾ ಇದ್ದೇನೆ, ಆದರೆ ಕ್ಲೇಮ್ ಪರಿಸ್ಥಿತಿ ಬರದೇ ಇರಲಿ ದೇವ್ರೆ ಅಂತಲೇ
ಹ್ಮ್ ಹ್ಮ್ ಬರದೇ ಇರಲಿ.
ಅಂತೇಳಿ ಎಲ್ಲರೂ ಬೇಡ್ಕೊಳ್ಳೋದು ಅದನ್ನೇ. ಹೌದು.
ಸೊ ಅದೇ ಆಗಿದೆ ಅಂತಾದರೆ ಆತನಿಗೆ ತುಂಬಿದ ಹಣ ವಾಪಸ್ ಬರಲ್ಲ.
ಓಕೆ.
ಆದರೆ ಆತನ ಕವರೇಜ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಹಾಂ.
ನೋ ಕ್ಲೇಮ್ ಬೋನಸ್ ಅಂತೇಳಿ ಪ್ರತಿ ವರ್ಷ ಆ್ಯಡ್ ಮಾಡ್ತಾರೆ.
ಓಕೆ. ಹಾಂ.
ಸೊ ಅದು ಈವನ್ ಕೆಲವು ಕೆಲವು ಪ್ಲ್ಯಾನ್ಗಳ ಆಧಾರದ ಮೇಲೆ ಈವನ್ ಡಬಲ್ ಒಂದು 3-4 ವರ್ಷದಲ್ಲಿ ಆ ಕವರೇಜ್ ಡಬಲ್ ಆಗುವವರೆಗೂ ಸಹಿತ ಅದು ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ.
ಓಕೆ. ಹಾಂ. ಅಂದರೆ ಈಗ ಒಂದು 20-25 ಸಾವಿರ ಅವನು ಇನ್ವೆಸ್ಟ್ ಮಾಡಿ ಒಂದು ಹೆಲ್ತ್ ಇನ್ಷುರೆನ್ಸ್ ಪಾಲಿಸಿ ತೊಗೊಳ್ಬೇಕು ಅಂದರೆ, ಅದು ಕ್ಲೈಮ್ ಆಗದೇ ಇದ್ದಾವಾಗ ಅದು ರೆಡ್ಯೂಸ್ ಆಗ್ತಾ ಹೋಗುತ್ತೆ ಆ ಅಮೌಂಟ್. ಅಂದರೆ ಪ್ರೀಮಿಯಂ ಸೇಮ್ ಇರುತ್ತೆ, ಕವರೇಜ್ ಮಾತ್ರ ಡಬಲ್ ಆಗ್ತಾ ಹೋಗುತ್ತೆ.
ಅಮೌಂಟ್ ಪ್ರೀಮಿಯಂ ಸೇಮ್ ಇರುತ್ತೆ, ಕವರೇಜ್ ಮಾತ್ರ ಡಬಲ್.
ಈಗ 5 ಲಕ್ಷಕ್ಕಿದ್ರೆ 20 ಲಕ್ಷ ಆಗುತ್ತೆ.
ಹೌದು, ಈಗ 10 ಲಕ್ಷ ತಗೊಂಡವನಿಗೆ 20 ಲಕ್ಷ ಆಗುತ್ತೆ, 20 ಲಕ್ಷ ತಗೊಂಡವನಿಗೆ 40 ಲಕ್ಷ ಆಗುತ್ತೆ, ಈ ರೀತಿ.
ಆ ರೀತಿಯಲ್ಲಿ ಬೆನಿಫಿಟ್ ಸಿಗುತ್ತೆ.
ಎಸ್,
ಓಕೆ. ಈಗ ಈ ಕವರೇಜ್ ಅನ್ನುವಂಥದ್ದು ಈಗ ಒಬ್ಬ ವ್ಯಕ್ತಿಗ ಅಥವಾ ಕುಟುಂಬದ ಎಲ್ಲ ಸದಸ್ಯರಿಗೆ ಸೇರಿ ಕವರೇಜ್ ಆಗತ್ತಾ?
ಕರೆಕ್ಟ್.
ಅದ್ರ ಬಗ್ಗೆ.
ಈಗ ಪ್ಲ್ಯಾನ್ಗಳ ಮೇಲೆ, ಈಗ ಅಗದಿ ಎಕಾನಮಿ ಪ್ಲ್ಯಾನ್ ಆದರೆ ಏನಾಗುತ್ತೆ ಕೇಳಿದ್ರೆ, ಎಲ್ಲ ಸದಸ್ಯರು ಸೇರಿ ಒಂದು 10 ಲಕ್ಷ 20 ಲಕ್ಷ ಅಂತ ಇರುತ್ತೆ.
ಹಾಂ. ಹ್ಞೂ
ನೀವು ಅದರೊಳಗೂ ಸಹಿತ ಸೊಫಿಸ್ಟಿಕೇಟೆಡ್ ಪ್ಲ್ಯಾನ್ ತಗೊಂಡ್ರೆ ಅದು ಇಂಡಿವಿಜುವಲ್ ಆಟೋ ರಿಸ್ಟೋರೇಷನ್ ಅಂತ ಆಗುತ್ತೆ.
ಹ್ಞೂ ಓಕೆ.
ಉದಾಹರಣೆಗೆ 10 ಲಕ್ಷ ತಗೊಂಡ ಅವನು ಏನು ಒಂದು 4-6 ವರ್ಷ ಕಟ್ಟಿದ, ಅದು 20 ಲಕ್ಷ ಆಯಿತು.
ಹಾಂ. ಹ್ಞೂ ಓಕೆ.
ಸೊ ಕ್ಲೇಮ್ ಬೇಡ, ಕ್ಲೇಮ್ ಬರುವ ಪರಿಸ್ಥಿತಿ ಬಂದಾಗ ಸೊ ಒಬ್ಬ 10 ಲಕ್ಷ 15 ಲಕ್ಷ ತಗೊಂಡ ಅಂತಾದ್ರೂ ಆಟೋ ರಿಸ್ಟೋರೇಷನ್ ಆಗಿ ಮತ್ತೆ ಆ 15 ಲಕ್ಷ ಇದೇನು ರೀ ಆ್ಯಡ್ ಆಗುತ್ತೆ, ಮತ್ತೊಂದು ವ್ಯಕ್ತಿ ಅದನ್ನು ಅದೇ ಏನು ಕುಟುಂಬದ ಮತ್ತೊಂದು ವ್ಯಕ್ತಿ ಕ್ಲೇಮ್ ಮಾಡ್ಬೋದು.
ಹಾಂ. ಹ್ಞೂ ಹ್ಞೂ ಹಾಂ.
ಈ ರೀತಿ ಕೆಲವು ಪ್ಲ್ಯಾನ್ಗಳ ಮೇಲೆ ಇಂಡಿವಿಜುವಲ್ ಆಗಿ ಆ ಕವರೇಜ್ ಇದ್ದಂಥ ಸ್ಥಿತಿಯಲ್ಲಿ ಆ ಪ್ಲ್ಯಾನ್ಗಳು ಇರ್ತವೆ.
ಓಕೆ. ಈಗ ಒಂದು ದೊಡ್ಡ ಫ್ಯಾಮಿಲಿ ಇದೆ, ಒಂದು ದೊಡ್ಡ ಕುಟುಂಬ ಇದೆ ಅಂತ ಇಟ್ಕೊಳ್ಳೋಣ. ಆ ದೊಡ್ಡ ಕುಟುಂಬ ಇದ್ದಾಗ ಆ ಕುಟುಂಬಕ್ಕೆ ಕವರೇಜನ್ನು ತಗೊಳ್ಳೋದು ಒಳ್ಳೆಯದಾ, ಅಥವಾ ಆ ಫ್ಯಾಮಿಲಿಯಲ್ಲಿ ಬೇರೆ ಬೇರೆ ಮಾಡಿ ಇಂಡಿವಿಜುವಲ್ ಆಗಿ ತಗೊಳ್ಳೋದು ಒಳ್ಳೆಯದಾ?
ಈಗ ಒಂದು ಉದಾಹರಣೆಗೆ ಒಂದು ತಂದೆ ತಾಯಿ, ಆತನ ಮಗ, ಆತನ ಸೊಸೆ ಮತ್ತು ಮೊಮ್ಮಕ್ಕಳು ಎಲ್ಲ ಇದ್ದಾರೆ ಅಂತ ಆದಾಗ ಆತನ ಮಗ, ಸೊಸೆ ಮತ್ತು ಮಕ್ಕಳನ್ನು ಸೇರಿಸಿ ಒಂದು ಪ್ಲ್ಯಾನು, ಈ ವಯಸ್ಸಾದ ತಂದೆ ತಾಯಿಗೆ ಒಂದು ಪ್ಲ್ಯಾನ್ ತಗೊಳ್ಳೋದು ಬೆಟರ್.
ಹ್ಞೂ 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 ಓಕೆ. ಒಂದು ಪ್ಲ್ಯಾನ್. ಓಕೆ. ಹಾಂ ಹಾಂ.
ಯಾಕೆ ಅಂತಂದರೆ ಸೊ ಇಂಡಿವಿಜುವಲ್ ಆಗಿ ಅವರು ಆ ಫ್ಯಾಮಿಲಿಗೆ 10 ಲಕ್ಷ, ಈ ಫ್ಯಾಮಿಲಿಗೆ 10 ಲಕ್ಷ ಇಂಡಿವಿಜುವಲ್ ಆಗಿ ಸೇರುತ್ತೆ.
ಓಕೆ.
ಮತ್ತು ಬಹುತೇಕ ಏಜನ್ನು ಕನ್ಸಿಡರ್ ಮಾಡಿ ಕಂಪನಿ ಆಯಾ ವಯಸ್ಸಿನವರಿಗೆ ಪ್ರೀಮಿಯಮನ್ನು ಅವರು ಒಟ್ಟಿಗೆ ತಗೊಳ್ಳಿ, ಸಪ್ರೇಟ್ ತಗೊಳ್ಳಿ, ಅದನ್ನು ಫಿಕ್ಸ್ ಮಾಡಿರುತ್ತೆ.
ಹಾಂ ಹಾಂ ಹಾಂ.
ಕಾಸ್ಟ್ ಸೇಮ್ ಆಗುತ್ತೆ, ಆದರೆ ಕವರೇಜ್ ಹೆಚ್ಚಾಗುತ್ತೆ ಇಂಡಿವಿಜುವಲ್ ಆಗಿ ತಗೊಳ್ಳಿ.
ಓಕೆ.
ಆ ಫ್ಯಾಮಿಲಿಗೂ 10 ಲಕ್ಷ, ಈ ವಯಸ್ಸಾದವರಿಗೂ 10 ಲಕ್ಷ, ಈ ರೀತಿಯ ಕವರೇಜ್ ಸಿಗಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಓಕೆ. ಓಕೆ. ಅಂದರೆ ಒಂದು ದೊಡ್ಡ ಕುಟುಂಬ ಇದೆ ಅಂದರೆ ಅದನ್ನು ಡಿವೈಡ್ ಮಾಡಿ ಆ ರೀತಿಯಲ್ಲಿ ಪ್ಲ್ಯಾನ್ ಮಾಡೋದು ಒಳ್ಳೆಯದು ಅಂತ ನಿಮ್ಮ ಅಭಿಪ್ರಾಯ.
ಡಿವೈಡ್ ಆಗಿ ತಗೊಳ್ಳೋದು ಉತ್ತಮ ಉತ್ತಮ.
ಓಕೆ. ಆಮೇಲೆ ಈಗ ಕಡಿಮೆ ಪ್ರೀಮಿಯಮ್ಗೆ ಹೆಚ್ಚು ಹೆಚ್ಚು ಬೆನಿಫಿಟನ್ನು ಪಡಿಬೇಕು ಅಥವಾ ಕವರೇಜನ್ನು ಹೆಚ್ಚು ಪಡಿಬೇಕು, ಆ ರೀತಿಯ ಯಾವ್ದಾದ್ರು ಪ್ಲಾನ್ಗಳಿದೆಯಾ ಅದ್ರ ಬಗ್ಗೆ?
ಅದೇ ಅದರೊಳಗೆ ಕೆಲವು ಕಂಪನಿಗಳಿಗೆ ಏನು ಡೈರೆಕ್ಷನ್ ಕೊಟ್ಟಿರುತ್ತೆ ಕೇಳಿದ್ರೆ, ಒಂದು ಸ್ವಲ್ಪ ಕೋ ಪೇಮೆಂಟ್ ಇಡಿ ನೀವು, ಆದರೆ ಪ್ರೀಮಿಯಮನ್ನು ಇಕಾನಮಿ ಮಾಡಿ ಅಂತ ಹೇಳಿ ಏನು ಸೆಂಟ್ರಲ್ ಗೌರ್ಮೆಂಟಿನ IRDA ಏನು ಗೈಡ್ಲೈನ್ಸ್ ಇದೆ ಅದರ ಅನುಸಾರ ಕೆಲವು ಪ್ಲ್ಯಾನ್ಗಳನ್ನು ಫ್ರೇಮ್ ಮಾಡಿರ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಸೊ ಅದರ ಅನುಸಾರ ಏನಿರುತ್ತೆ ಕೇಳಿದ್ರೆ, ಈಗ ಗ್ರಾಮೀಣ ಪ್ರದೇಶದಲ್ಲಿ ಇರುವವರಿಗೆ ಆ ಪ್ಲ್ಯಾನ್ ಅಂತ ತಗೊಂಡ್ರೆ ಒಂದು 5% 10% ಡಿಸ್ಕೌಂಟ್ ಕೊಡುವುದು, ಈ ರೀತಿ ಅಂದರೆ ಕವರೇಜು ಇರಬೇಕು, ಪ್ರೀಮಿಯಮ್ಮು ಕಡಿಮೆ ಆಗಬೇಕು ಅನ್ನೋ ರೀತಿಯ ಏನು ಪ್ಲ್ಯಾನ್ಗಳು ಸಹಿತ ಇದ್ದಾವೆ.
ಹ್ಞೂ ಓಕೆ. ಈಗ ಒಂದು ಪ್ಲ್ಯಾನನ್ನು ನಾವು ತೊಗೊಂಡಿರ್ತೀವಿ ಇನ್ಶೂರೆನ್ಸಲ್ಲಿ, ಒಂದು ಹೆಲ್ತ್ ಇನ್ಶೂರೆನ್ಸ್ ಪ್ಲ್ಯಾನನ್ನು ತೊಗೊಂಡಿದ್ದೇನೆ ನಾನು.
Yes, correct correct.
ತಗೊಂಡವಾಗ ಬೇರೆ ಪ್ಲ್ಯಾನಿಗೆ ಚೇಂಜ್ ಮಾಡಬೇಕಾದಂಥ ಪರಿಸ್ಥಿತಿ ಬರ್ಬೋದು, ಅಥವಾ ಏನೋ ಇನ್ನೊಂದು ಬೆನಿಫಿಟ್ ಸಿಗುತ್ತೆ ಮತ್ತೊಂದು ಪ್ಲ್ಯಾನಲ್ಲಿ ಅಂತ ಅನಿಸಿದವಾಗ ಈ ಒಂದು ಪ್ಲ್ಯಾನಿಂದ ಮತ್ತೊಂದು ಪ್ಲ್ಯಾನಿಗೆ ಸ್ವಿಚ್ ಓವರ್ ಆಗ್ಬೋದಾ?
Yes yes yes
ಆಗೋದಾದರೆ ಅದು ಹೇಗೆ, ಅದರ ಪ್ರೊಸೀಜರ್ ಏನು?
yes. ಸ್ವಿಚ್ ಓವರ್ ಆಗಲಿಕ್ಕೆ ಖಂಡಿತ ಅವಕಾಶ ಇದೆ. ಆದರೆ ಸಾಮಾನ್ಯ ಸ್ಥಿತಿಯಲ್ಲಿ ನೀವಿರುವ ಸಣ್ಣ ಪ್ರಮಾಣದ ಸಣ್ಣ ಕವರೇಜ್ನಿಂದ ಹೆಚ್ಚಿನ ಕವರೇಜಿಗೆ, ಹೆಚ್ಚಿನ ಬೆನಿಫಿಟ್ಟಿಗೆ ಏನು ಶಿಫ್ಟ್ ಆಗಲಿಕ್ಕೆ ಅವಕಾಶ ಇದೆ.
ಹಾಂ, ಅವಕಾಶ ಇದೆ. ಓಕೆ
ಅದು ಯಾವಾಗ ಕೇಳಿದ್ರೆ ರಿನ್ಯೂವಲ್ ಟೈಮ್ನಲ್ಲಿ ಸಾಧ್ಯ ಆಗುತ್ತೆ.
ಓಕೆ
ಆ ಪ್ರೀಮಿಯಂ ರಿನ್ಯೂವಲ್ ಏನಿರುತ್ತೆ ಆ ಟೈಮಿಗೆ ಸಾಧ್ಯ ಆಗುತ್ತೆ.
ಓಕೆ. ಈಗ ಹಲವಾರು ಪ್ಲ್ಯಾನ್ಗಳಿರುತ್ತೆ, ತುಂಬ ಕಂಪನಿಗಳು ಇನ್ಶೂರೆನ್ಸು ಇದನ್ನು ಪಾಲಿಸಿಯನ್ನು ಕೊಡ್ತವೆ, ಆನ್ಲೈನಲ್ಲೂ ಸಿಗುತ್ತೆ.
ಎಸ್, ಈವನ್ ಆನ್ಲೈನಲ್ಲೂ ಸಹಿತ ಲಭ್ಯ ಇದೆ. ಹೌದು.
ಈಗ ಆ ರೀತಿ ಒಂದು ಪ್ಲ್ಯಾನನ್ನು, ಈಗ ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನಾನೊಂದು ಹೆಲ್ತ್ ಇನ್ಶೂರೆನ್ಸನ್ನು ತಗೊಳ್ಬೇಕು, ನನಗೆ ಯಾವ ಪ್ಲ್ಯಾನ್ ಉತ್ತಮ, ಯಾವುದು ಸುಟೇಬಲ್ ಆಗುತ್ತೆ ಅಂತ.
ಹ್ಞೂ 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 ಆಫ್ಲೈನು ಅಥವಾ ಆನ್ಲೈನ್?
ಹೌದು, ಒಂದು ಗೊಂದಲ ಇರುತ್ತೆ. ಈಗ ಆ ಗೊಂದಲ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಮತ್ತು ಯಾವ ಪ್ಲ್ಯಾನನ್ನು ನಾವು ತಗೊಳ್ಬೋದು, ಚೂಸ್ ಮಾಡ್ಬೋದು ಅಂತ.
ಎಸ್ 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 ಎಸ್. ಈಗ ಆನ್ಲೈನಲ್ಲೂ ಸಹಿತ ಪ್ಲ್ಯಾನ್ಗಳು ಲಭ್ಯ ಇರ್ತವೆ, ಕೆಲವು ಬ್ಯಾಂಕ್ಗಳು ಸೇಲ್ ಮಾಡ್ತವೆ.
ಹೌದು ಹೌದು. ಹಾಂ,
ಆದರೆ ಸೊ ವೈಯಕ್ತಿಕವಾಗಿ ಏನು ಎಲ್ಲಿ ಬ್ರ್ಯಾಂಚ್ ಇದೆ, ಎಲ್ಲಿ ಏಜೆಂಟ್ರಿದ್ದಾರೆ, ಅವರಿಂದ ಕೇಳಿ ತಿಳಿದುಕೊಳ್ಳೋದು ಭಾರಿ ಉತ್ತಮ.
ಓಕೆ. ಹಾಂ,
ಯಾಕೆಂತಂದರೆ ಆನ್ಲೈನಲ್ಲಿ ಇವತ್ತು ಸೇಲ್ ಮಾಡಬೇಕಾದ್ರೆ ಆ ವ್ಯಕ್ತಿ ಇರ್ತಾರೆ, ಕ್ಲೇಮನ್ ಪರಿಸ್ಥಿತಿಯಲ್ಲಿ ನಾವು ಅವರನ್ನು ಎಲ್ಲಿ ಹುಡ್ಕೊಂಡು ಹೋಗೋದು, ಈ ರೀತಿಯ ಸಮಸ್ಯೆಗಳು ಬರ್ತವೆ.
ಓಕೆ. ಹಾಂ ಹಾಂ ಹಾಂ.
ಇಲ್ಲಿ ಬ್ರ್ಯಾಂಚ್ ಇದ್ದರೆ, ಏಜೆಂಟ್ ಇದ್ದರೆ ಅಲ್ಲಿ ಹೋಗಿ ಹೀಗೀಗಾಗಿದೆ, ಮುಂದೆ ಏನು ಮಾಡಬೇಕು ಅನ್ನುವಂಥ ಮಾರ್ಗದರ್ಶನವನ್ನು ತಗೊಳ್ಳಿಕ್ಕೆ ಅವಕಾಶ ಆಗುತ್ತೆ.
ಹ್ಞೂ, ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಓಕೆ.
ಸೊ ಪ್ಲ್ಯಾನ್ನ ಕಂಡೀಷನ್ಗಳನ್ನು ಸಾಮಾನ್ಯರು ಸಹಿತ ತಿಳ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ.
ಹೌದು.
ಹಾಗಾಗಿ ಹೆಚ್ಚಿನ ನಮ್ಮ ರಿಕ್ವೆಸ್ಟ್ ಏನು ಅಂತಂದರೆ ಆನ್ಲೈನ್ಗಿಂತ ಆಫ್ಲೈನು ವಿತ್ ಏಜೆಂಟ್ರು ಅಥವಾ ಬ್ರ್ಯಾಂಚ್ ಥ್ರೂ ಇಲ್ಲಿ ವಿಚಾರಿಸಿ ತಗೊಳ್ಳೋದು ಹೆಚ್ಚು ಅನುಕೂಲಕರ, ಹೆಚ್ಚಿನ ಸೇವೆ ಲಭ್ಯ ಆಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಸಾಮಾನ್ಯವಾಗಿ ಯಾವ ಅಂಶಗಳನ್ನು ಒಂದು ಪ್ಲ್ಯಾನ್ ತಗೊಳ್ಬೇಕಾದ್ರೆ ಯಾವ ಅಂಶಗಳನ್ನು ನಾವು ಗಮನಿಸಬೇಕಾಗತ್ತೆ ಪ್ಲ್ಯಾನ್ನಲ್ಲಿ?
ಗಮನಿಸಬೇಕು ಅಂತಂದರೆ ನಮ್ಮ ರಿಕ್ವೈರ್ಮೆಂಟ್ ಏನಿದೆ, ನಮ್ಮ ಆರ್ಥಿಕ ಸ್ಥಿತಿಗಳು ಹೇಗಿದ್ದಾವೆ, ನಾನು ಎಷ್ಟನ್ನು ಬೇರ್ ಮಾಡಬಲ್ಲೆ, ನನಗೆ ಎಷ್ಟು ಕವರೇಜ್ ಬೇಕು, ಮುಂದೆ ಮುಂದೆ ಮಕ್ಕಳು ದೊಡ್ಡಾದ್ಮೇಲೆ ಅಥವಾ ಇನ್ನೇನು ಆದಮೇಲೆ ಆವಾಗಿನ ಪರಿಸ್ಥಿತಿಗಳು ಏನಾಗ್ಬೋದು, ನನ್ನ ಏಜ್ ಏನು.
ಹಾಂ. ಹ್ಞೂ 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 ಹ್ಞೂ.
ಸೊ ಇವತ್ತು ನಾನು ಇವತ್ತೊಂದು 56, 58ರಲ್ಲಿದ್ದೇನೆ, ನೆಕ್ಸ್ಟ್ ರಿಟೈರ್ ಆಗ್ತೇನೆ, ಆವಾಗ ಕವರೇಜ್ ಬೇಕಿದ್ರೆ ನಾನು ಏನು ಮಾಡಬೇಕು, ಈ ರೀತಿಯ ಪ್ಲ್ಯಾನ್ ವಿಷಯ ಮಾಡಿಕೊಂಡ್ರೆ ಸೂಟೇಬಲ್ ಆದಂಥ ಪ್ಲ್ಯಾನನ್ನು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಓಕೆ. ಹಾಂ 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 ಹಾಂ. ಈಗ ಒಬ್ಬ ಒಂದು 40-50 ಸಾವಿರ ಮಂತ್ಲಿ ಇನ್ಕಮ್ ಇದೆ ಅಂತ ಇಟ್ಕೊಳ್ಳೋಣ.
ಎಸ್.
ಅಂಥ ಒಬ್ಬ ವ್ಯಕ್ತಿ ಹೆಲ್ತ್ ಇನ್ಶೂರೆನ್ಸಿಗೆ ಸಾಮಾನ್ಯ ಅವನ ಆದಾಯದ ಎಷ್ಟು ಪರ್ಸೆಂಟೇಜನ್ನು ಮೀಸಲು ಇಡಬಹುದು ಅಂತ ನಿಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ?
ಸೊ ನಿಜಕ್ಕೂ ಹೇಳ್ತೇನೆ, ದೊಡ್ಡ ಕಾಸ್ಟ್ ಅಲ್ಲ ನಿಮ್ಗೆ ಹೇಳ್ತೇನೆ.
ಹಾಂ, ಓಕೆ.
ಸಣ್ಣ ಏಜ್ನವರಿಗೆ ಇಡೀ ಕುಟುಂಬ, ಗಂಡ ಹೆಂಡತಿ ಎರಡು ಮಕ್ಕಳನ್ನು ಸೇರಿಸಿ ಒಂದು ಕನಿಷ್ಠ ಒಂದು 12-15 ಸಾವಿರ ರೂಪಾಯಿಗೆ ಒಂದು ಹೆಲ್ತ್ ಇನ್ಶೂರೆನ್ಸನ್ನು ತಗೊಳ್ಬೋದು.
ಹಾಂ,
ಅಂದರೆ ಮಂತ್ಲಿ 1,000 ರಿಂದ 1,500 ರೂಪಾಯಿ ಕಾಸ್ಟ್ ಬರುತ್ತೆ.
ಓಕೆ. ಹಾಂ,
ಸೊ ಏನಕ್ಕೋ ಕಳೆಯುವ ಪರಿಸ್ಥಿತಿಗಳು ಇರ್ತವೆ.
ಹೌದು.
ಸೊ ನೋಡಿ, ವಿಚಾರ ಅಲ್ಲ.
1-1.5 ಸಾವಿರ ದೊಡ್ಡ ವಿಚಾರ ಅಲ್ಲ ಅದು ಇವತ್ತಿನ ಇದರಲ್ಲಿ. ಹೌದು.
ಮತ್ತೊಂದು ಸಾಮಾನ್ಯ ಜನರ ಪ್ರಶ್ನೆ ಅಂತಂದ್ರೆ, ನಾನು ಆರೋಗ್ಯದಿಂದಿದ್ರೆ ಆ ಹಣ ವೇಸ್ಟ್ ಅಲ್ಲ ಮಾರಾಯ, ನಾನು ಆರೋಗ್ಯದಿಂದ ಇದ್ದ ಬಿಟ್ಟರೆ ಕಂಪ್ನಿ ದುಡ್ಡು ಹಾಕಿದಾಗಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ
ಹೌದು, ನೀವು ಹಾಗೆ ಬೇಡ್ಕೊಳ್ಳಿ, ಆ ಹಣ ವೇಸ್ಟ್ ಆಗಲಿ ಅಂತಲೇ ಬೇಡ್ಕೊಳ್ಳಿ ಮಾರೇರ.
ಹಾಂ ಅಥವಾ ಬೇರೆ ಯಾರಿಗಾದ್ರೂ ಉಪಯೋಗ ಆಗಲಿ ಅಂತ.
ನೀವು ಉಪಯೋಗ ಒಂದು. ಎರಡನೇದಾಗಿ ನೀವು ಆ ಹಣ ವೇಸ್ಟ್ ಆಗಲಿ ಅಂತ ಬೇಡ್ಕೊಂಡ್ರೆ ನೀವು ಆರೋಗ್ಯದಿಂದ ಇದ್ದೀರಿ ಅಂತ ಅರ್ಥ.
ಹೌದು.
ನೀವು ಆರೋಗ್ಯದಿಂದ ಇರುವುದು ಈ ವರ್ಷಕ್ಕೆ ಒಂದು 12-15 ಸಾವಿರ ಕಳೆದುಕೊಳ್ಳುವುದಕ್ಕಿಂತ ಬೆಸ್ಟ್ ಆಪ್ಷನ್
ಈಗ ನಾವು ದೇವಸ್ಥಾನದ ಹುಂಡಿಗೆ ಹಣ ಹಾಕ್ತೇವೆ.
ಅದೇ ಅಂತ ಇಟ್ಕೊಳ್ಳಿ.
ಆ ಹುಂಡಿಗೆ ಹಣ ಹಾಕಿದ್ದು ಈಗ ನಮಗದು ಉಪಯೋಗ ಆಗದಾಗಿದ್ರು ಹತ್ತಾರು ಜನಕ್ಕೆ ಉಪಯೋಗ ಆಗ್ತದೆ.
ಎಸ್, ಉಪಯೋಗ ಆಗುತ್ತೆ.
ಅಂದ್ರೆ ಅಲ್ಲಿ ಊಟ ಹಾಕ್ತಾರೆ, ಅವ್ರು ಊಟ ಮಾಡ್ತಾರೆ, ಆ ಥರ.
ಮತ್ತು ಒಂದು ಹೇಳ್ತೇನೆ, ಮತ್ತೊಂದು ಕಾಮನ್ ಫ್ಯಾಕ್ಟರ್ ಹೇಳ್ತೇನೆ, ಒಂದು ಕಾಮನ್ ಫ್ಯಾಕ್ಟರ್ ಹೇಳ್ತೇನೆ, ಯಾರು ಹೆಲ್ತ್ ಇನ್ಶೂರೆನ್ಸ್ ತಗೊಂಡಿದಾರೋ ಅವರಿಗೆ ಕ್ಲೇಮ್ ಬರುವ ಸಂಖ್ಯೆಯೇ ಕಡಿಮೆ.
ಓಕೆ, ಹೌದು. ಹಾಂ, ಕಡಿಮೆ. ಓಕೆ,
ಯಾರು ತಗೊಂಡಿಲ್ವೋ ಅವರು ಸಮಸ್ಯೆಗೀಡಾಗೋದು ಹೆಚ್ಚು.
ಹೌದೌದು. ಕೆಲವರು ಈಗ ತಮಾಷೆಯಾಗಿ ಹೇಳ್ತಾ ಇರ್ತಾರೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆದಾಗಲೇ ಆಕ್ಸಿಡೆಂಟ್ ಆಗುತ್ತೆ.
ನನಗೆ ಎಷ್ಟೋ ಮಂದಿ ಹೆಲ್ತ್ ಇನ್ಶೂರೆನ್ಸ್ ತಗೊಂಡವರು ರಿನ್ಯೂವಲ್ ತುಂಬದೇ ಇದ್ದ ಟೈಮಿಗೆ ಕ್ಲೇಮ್ ಬಂದಿದ್ದಿದೆ, ನೀವು ನಂಬ್ತೀರಾ?
<laughs> ಓಕೆ, ಹಾಂ ಹಾಂ ಹಾಂ
ಈ ರೀತಿ ಇದೆ. ಮತ್ತು ಒಂದು, ನಾನು ಕವರೇಜಿಗೆ ಒಳಪಟ್ಟಿದ್ದೇನೆ ಅನ್ನುವ ಒಂದು ಏನು ಸುರಕ್ಷತಾ ಭಾವ ಇದೆಯಲ್ಲ, ಅದು ನಮ್ಮ ಎಷ್ಟೋ ರೋಗವನ್ನು ದೂರ ಮಾಡುತ್ತೆ.
ಓಕೆ ಓಕೆ, ಕರೆಕ್ಟ್.
ಪಾಸಿಟಿವಿಟಿ, ನನಗೆ ಕವರೇಜ್ ಇದೆಯಪ್ಪ, ಏನಾದರೂ ಆಗ್ಬಿಟ್ರೆ ಇದೆ ನಮ್ಮ ಕಂಪನಿ ಅನ್ನುವಂಥ ಭರವಸೆ ಇದೆಯಲ್ಲ, ಅದೇ ಎಷ್ಟೋ ರೋಗವನ್ನು ನಮ್ಮಿಂದ ದೂರ ಮಾಡುತ್ತೆ.
ಹಾಂ, ದೂರ ಮಾಡೋದು, ಕರೆಕ್ಟ್. ಪಾಸಿಟಿವ್ ಥಿಂಕಿಂಗ್ ಆ ರೀತಿಯಲ್ಲಿ ನಡೆಸ್ಕೋಬೇಕು.
ಪಾಸಿಟಿವ್ ಥಿಂಕಿಂಗ್. ಇಲ್ಲ ಬೈ ಚಾನ್ಸ್ ನಮ್ಮ ಗ್ರಹಚಾರ ಕೆಟ್ಟಿ ಬಂದು ಬಿಡ್ತಪ್ಪ, ಆವಾಗ ನಿಮ್ಗೆ ಕವರೇಜಿಗೆ ಬರುತ್ತಲ್ಲ ಅಮೌಂಟು.
ಓಕೆ, ಓಕೆ, ಹಾಂ, ಓಕೆ ಓಕೆ ಓಕೆ, ಹಾಂ
ಸೊ ಹಾಗಾಗಿ ನೀವು ಹೆಲ್ತ್ ಇನ್ಶೂರೆನ್ಸನ್ನು ತಗೊಂಡ ಪರಿಸ್ಥಿತಿಯಲ್ಲಿ ನೀವು ಆರೋಗ್ಯದಿಂದಿದ್ರೆ ತುಂಬ ಉತ್ತಮ.
ಹಾಂ, ತುಂಬ ಒಳ್ಳೆಯದು.
ನೀವು ಆರೋಗ್ಯದಿಂದ ಇರದೇ ಇರುವ ಪರಿಸ್ಥಿತಿ ಬಂದ್ರೂ ಸಹಿತ ಏನೋ ಒಂದು ಹೆಲ್ಪ್ ಸಿಗತ್ತೆ.
ಹ್ಞೂ, ಹಾಂ, ಓಕೆ,
ಹಾಗಾಗಿ ಹೆಲ್ತ್ ಇನ್ಶೂರೆನ್ಸ್ ವೇಸ್ಟು ಅನ್ನುವ ಕಾನ್ಸೆಪ್ಟನ್ನು ಜನರು ಮನಸ್ಸಿನಿಂದ ತೆಗೆದುಹಾಕುವುದು ಉತ್ತಮ ನನ್ನ ಅಭಿಪ್ರಾಯದಲ್ಲಿ.
ಹಾಂ, ಓಕೆ ಓಕೆ. ಹಾಂ, ಕೆಲವೊಂದು ಕಂಪನಿಗಳು ಆಕರ್ಷಕ ಸ್ಕೀಮ್ಗಳನ್ನು ಬಿಡ್ತವೆ. ಅಂದರೆ ನೋಡಲಿಕ್ಕೆ ಆಕರ್ಷಕವಾಗಿರ್ತದೆ, ಜನರನ್ನು ಸೆಳಿಲಿಕ್ಕೆ ಆ ರೀತಿಯ ಕೆಲವೊಂದು ಪ್ರಯತ್ನಗಳು ನಡೀತವೆ. ಈಗ ಅಂತಹ ಸಂದರ್ಭದಲ್ಲಿ ಕೆಲವೊಂದು ಬೋಗಸ್ ಇರುತ್ತೆ ಕೆಲವೊಂದು ಕಂಪನಿಗಳು.
ಕರೆಕ್ಟ್, ಆ್ಯಕ್ಚುಲಿ ನಿಮ್ಗೆ ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್ ಇದೆ.
ಹಾಂ, ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ?
ಐಡೆಂಟಿಫೈ ಏನಿಲ್ಲ, ಅವ್ರು ಏನು ಆಫರ್ ಕೊಡ್ತಾರಲ್ಲ ಅದರ ನೆಕ್ಸ್ಟ್ ನಾವು ತೆಗೆದುಕೊಳ್ಳುವ ಸಲುವಾಗಿ ಅವರನ್ನು ವಿಚಾರಿಸಿದಾಗ ಅದರ ಏನು ಹಿಡನ್ ಅಂಶಗಳೆಲ್ಲ ಗೊತ್ತಾಗುತ್ತೆ ಮತ್ತು ಅದರ ಏನು ಇದಕ್ಕೂ ಏನು ಅದರ ಮೆರಿಟ್ಸು ಡಿಮೆರಿಟ್ಸ್ ಎಲ್ಲ ಗೊತ್ತಾಗುತ್ತೆ.
ಹ್ಞೂ, ಹಾಂ ಹಾಂ, ಓಕೆ, ಹಾಂ
ನಿಮ್ಗೆ ಹೇಳ್ತೇನೆ, ಹಗ್ಗದ ಕುದುರೆ ಏನು ಅಗಳ ಹರಿತು ಅಂತೇಳಿ ಮಾತಿದೆ ಹಳ್ಳಿಯಲ್ಲಿ.
ಹಾಂ, ಹೌದು
ನಿಜಕ್ಕೂ ಹೇಳ್ತೇನೆ, ಒಂದು 6,000 8,000ಕ್ಕೆಲ್ಲ ಅತ್ಯುತ್ತಮ ಕವರೇಜ್ ಕೊಡ್ತಾನೆ, ತಿಂಗಳ ಎಷ್ಟೋ 200 ರೂಪಾಯಿ ತುಂಬಿ ಕವರೇಜ್.
ಹೌದು.
ನೋ, ಅದು ಕೆಲವು ಪರಿಸ್ಥಿತಿಗಳಲ್ಲಿ ಮಾತ್ರ ಬರುತ್ತೆ.
ಹ್ಞೂ ಹ್ಞೂ,
ಬಿಟ್ಟರೆ ನಿಮಗೆ ಸಮಗ್ರವಾದ ಉತ್ತಮ ಕವರೇಜ್ ಬೇಕು ಅಂತಂದರೆ ನೀವು ಒಂದು ಸಾಮಾನ್ಯ ವೆಚ್ಚವನ್ನು ಭರಿಸಲಿಕ್ಕೆ ಬೇಕಾಗುತ್ತೆ.
ಹಾಂ, ಹ್ಞೂ
ಹೆಚ್ಚು ಅಂತ ಹೇಳಲ್ಲ, ಅಟ್ಲೀಸ್ಟ್ ಒಂದು 10, 12, 15 ಸಾವಿರ ರೂಪಾಯಿ ಏನಾದರೂ ಭರಿಸಬೇಕಾಗುತ್ತೆ ಒಂದು ಫ್ಯಾಮಿಲಿಗೆ.
ಹ್ಞೂ, ಓಕೆ, ಹಾಂ,
ಸೊ ಆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ನೋಡಿ ತಿಳ್ಕೊಂಡು ಮುಂದುವರಿಯೋದು ಬೆಟರ್.
ಹ್ಞೂ, ಓಕೆ. ಈಗ ಅಂದರೆ ಈಗ ನಾವು ಸಾಮಾನ್ಯ ಜನ ಒಬ್ಬ ವಿಶ್ವಾಸಾರ್ಹ ಮತ್ತು ಅದ್ರ ಬಗ್ಗೆ ಜ್ಞಾನ ಇರುವಂತಹ, ಈ ಕೆಲವರು ಇನ್ಶೂರೆನ್ಸ್ ಏಜೆಂಟ್ಗಳು ಅಥವಾ ಅಡ್ವೈಸರ್ಗಳಿರ್ತಾರೆ, ವಾಸ್ತವಿಕವಾಗಿ ಅವ್ರಿಗೆ ನಾಲೆಜ್ ಇರೋದಿಲ್ಲ, ಅದ್ರ ಬಗ್ಗೆ ಡೀಪಾಗಿ ಅವ್ರು ಸ್ಟಡಿ ಮಾಡಿರೋದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಹಾಗಾಗಿ ನಾವು ಯಾರು ಸ್ಟಡಿ ಮಾಡಿದ್ದಾರೆ ಅನ್ನೋದು ಒಂದು, ಮತ್ತು ಆ ವ್ಯಕ್ತಿ ನಮಗೆ ವಿಶ್ವಾಸಕ್ಕೆ ಅರ್ಹನೋ, ನಮ್ಮ ಹತ್ತಿರದವನೋ ಅಥವಾ ನಮಗೆ ಗೊತ್ತಿದೆಯೋ ಅಂತ ಹೇಳಿ, ಸಮಾಜದಲ್ಲಿ ಒಂದು ರೆಪ್ಯುಟೇಷನ್ ಹೇಗಿದೆ ಅದನ್ನು ನೋಡಿಕೊಂಡು ಅಂತಹ ಒಬ್ಬ ಅಡ್ವೈಸರ್ ಹತ್ರ ಹೋಗೋದು ಬಹಳ ಉತ್ತಮ.
ಎಸ್, ಕೇಳಿ ನೀವು ಒಂದಲ್ಲ ಹತ್ತಲ್ಲ 100 ಪ್ರಶ್ನೆ ಕೇಳಿ.
ಓಕೆ
ನೀವು ತಗೊಳ್ಳೋಕ್ಕಿಂತ ಮೊದಲೇ ಅದನ್ನೆಲ್ಲವನ್ನು ವಿಚಾರಿಸಿ.
ಓಕೆ
ಸೊ ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳು ನಿಮಗೆ ಮತ್ತೆ ಲಭ್ಯ ಇರ್ತವೆ, ರಿಟರ್ನಲ್ಲಿ ಲಭ್ಯ ಇರ್ತವೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್.
ಓಕೆ.
ನೀವು ಸಹಿತ ಅದನ್ನು ಓದ್ಕೊಳ್ಳಿಕ್ಕೆ ಅಡ್ಡಿಲ್ಲ.
ಹಾಂ
ಆ ನಂತರ ಫೈನಲ್ ಡಿಸಿಷನ್ ತಗೊಳ್ಳಿ, ಸರಿಯಾದ ಪ್ಲ್ಯಾನನ್ನು ಹೊಂದಿ ಮತ್ತು ನಿಶ್ಚಿಂತರಾಗಿರಿ.
ಹ್ಞೂ ಹ್ಞೂ ಸ್ನೇಹಿತರೆ, ಇಷ್ಟು ಹೊತ್ತು ರಾಘವೇಂದ್ರ ಹೆಗಡೆಯವರು ಹೆಲ್ತ್ ಇನ್ಷುರೆನ್ಸ್ ಬಗ್ಗೆ ನಮಗೆ ಅತ್ಯುತ್ತಮವಾದ ಮಾಹಿತಿಯನ್ನು ನೀಡಿದ್ದಾರೆ. ಹೆಲ್ತ್ ಇನ್ಷುರೆನ್ಸ್ ಅಂತಂದರೆ ಇದೊಂದು ಸಾಮಾಜಿಕ ರೆಸ್ಪಾನ್ಸಿಬಿಲಿಟಿನೂ ಹೌದು, ಮತ್ತು ನಮ್ಮ ಆರೋಗ್ಯ ದೃಷ್ಟಿಯಿಂದ ಸ್ವಾರ್ಥ ಮತ್ತು ಪರಾರ್ಥ ಅಂಥೇಳಿ ಎರಡು ಉತ್ತಮ ಪದಗಳನ್ನು ಬಳಸಿ ಅವರು ನೀವು ತಿಳಿಸ್ಕೊಟ್ಟಿದ್ದಾರೆ. ಬಹಳ ಚಂದವಾಗಿ ಇದನ್ನು ಸಮಾಜಕ್ಕೆ ತಿಳಿಸುವ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಇಂತಹ ಕಾರ್ಯಗಳು ಅಥವಾ ಕಾರ್ಯಕ್ರಮಗಳು ನಡಿಬೇಕು. ಯಾಕೆಂದರೆ ಇವತ್ತಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರೂ ಈ ರೀತಿಯ ನಾಲೆಜನ್ನು ಹೊಂದುವುದು ಅಗತ್ಯ ಇದೆ. ಅದರಿಂದ ಅಂತಹ ಏನೇ ಸಂದರ್ಭ ಬಂದರೂ, ಸಮಸ್ಯೆ ಬಂದರೂ ಒಬ್ಬ ವಿಶ್ವಾಸಾರ್ಹ ಇನ್ಶೂರೆನ್ಸ್ ಅಡ್ವೈಸರನ್ನು ಸಂಪರ್ಕ ಮಾಡಿ. ರಾಘವೇಂದ್ರ ಹೆಗಡೆಯವರು ಯಾವಾಗಲೂ ಲಭ್ಯರಿರ್ತಾರೆ. ಅವರನ್ನು ಬೇಕಾದರೂ ನೀವು ಸಂಪರ್ಕ ಮಾಡಬಹುದು. ಹಾಗಾಗಿ ಅವರಿಂದ ನೀವು ಬೆನಿಫಿಟನ್ನು ಪಡ್ಕೊಳ್ಳಿ ಅನ್ನುವ ಒಂದು ವಿನಂತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಧನ್ಯವಾದ.
ನಮಸ್ಕಾರ. ಈಗ ನೋಡಿ, ಗೌರ್ಮೆಂಟು ಸಹಿತ ವೈಯಕ್ತಿಕ ಹೆಲ್ತ್ ಇನ್ಶೂರೆನ್ಸ್ ಮೇಲೆ ಇರುವಂಥ 18% GSTಯನ್ನು ತೆಗೆದಿದೆ. ಯಾಕೆ? ಹೆಚ್ಚು ಹೆಚ್ಚು ಜನರು ಏನು ಹೆಲ್ತ್ ಇನ್ಶೂರೆನ್ಸ್ ಕವರನ್ನು ಪಡೆಯಲಿ ಅನ್ನುವ ಉದ್ದೇಶದಿಂದ.
ಹೌದು,
ಸೊ ಹಾಗಾಗಿ ಇವಾಗ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಸ್ವಸ್ತಾಗಿದೆ. ಇದೆಲ್ಲ ಬೆನಿಫಿಟನ್ನು ತಗೊಳ್ಳಿ, ನಿಶ್ಚಿಂತರಾಗಿ. ಮತ್ತು ಯಾವುದೇ ರೀತಿಯ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ಸುಲಭವಾಗಿ ನೀವು ಏನು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಆಗುವ ರೀತಿಯಲ್ಲಿ ನಿಮ್ಮ ವ್ಯವಸ್ಥೆ ಇರಲಿ ಅಂತ ಹೇಳ್ತಾ, ಇಷ್ಟೊತ್ತು ನೀವು ಸಹಿತ ನಮಗೆ ಸಮಯ ಕೊಟ್ಟಿದ್ದಕ್ಕಾಗಿ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ಧನ್ಯವಾದ.